Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ ಟಿ ಇ ಟಿ ಪರೀಕ್ಷೆ ಎಕ್ಸಾಮ್ ಪ್ಯಾಟರ್ನ್, ಎಷ್ಟು ಎಕ್ಸಾಮ್ ಇರುತ್ತೆ, ಎಷ್ಟು ಅಂಕಗಳಿಗಿರ್ತವೆ, ಯಾವ್ಯಾವ ವಿಷಯಗಳನ್ನು ಓದಬೇಕು, ಎಷ್ಟೆಷ್ಟು ಮಾರ್ಕ್ಸ್ಗೆ ಓದಬೇಕು, ಅದರ ಜೊತೆಗೆ ಕಬ್ಬಿಣದ ಕಡಲೆ ಅಂತ ಕರೀತಾರಲ್ಲ ವಿಷಯ ಯಾವ್ದು ಹೇಳ್ರಿ ನೋಡೋಣ. ಹಾಂ, ಅದೇ ಗಣಿತ. ಈ ವಿಷಯದ ಸಿಲೆಬಸ್ ಏನಿರುತ್ತೆ, ಹೇಗೆ ಓದಬೇಕು ಅದನ್ನು ಅನ್ನೋದನ್ನು ಡಿಸ್ಕಷನ್ ಮಾಡೋಣ, ಓಕೆನಾ? ಡಿಸ್ಕಸ್ ಮಾಡೋಕ್ಕೂ ಮುಂಚೆ ಇಲ್ಲಿ ಒಂದು ಸಲ ಕೇಳ್ಕೊಳ್ಳಿ. ನಾವು ಉತ್ತಮ ಶಿಕ್ಷಕರಾಗಬೇಕು ಅನ್ನುವಂಥ ಕನಸನ್ನು ಹೊತ್ಕೊಂಡು ಬಿ ಎಡ್ ಕಾಲೇಜ್ಗೆ ಹೋಗಿರ್ತೀವಿ, ಹೌದಾ ಅಲ್ವೋ? ಬಿ ಎಡ್ ಮುಗ್ದಾದ್ಮೇಲೆ ಟಿ ಇ ಟಿ ಅನ್ನುವಂಥ ಮೊದಲ ಮೆಟ್ಲನ್ನು ಹತ್ತಬೇಕು. ಆ ಮೆಟ್ಟನ್ನು ಚೆನ್ನಾಗಿ ಹತ್ತಿದ್ರೆ ಮಾತ್ರ ನಾವು ಮುಂದೆ G P S T ಆರೋ, H S T ಆರೋ ಅಥವಾ ಇತರ ವತ್ ವಸತಿ ಶಾಲೆಗಳು ಅಂದರೆ ಮುರಾರ್ಜಿ, ನವೋದಯ ಈ ಎಲ್ಲ ಎಕ್ಸಾಮನ್ನು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆಯನ್ನು ಪಡ್ಕೋತೀವಿ. ಅದೇ ರೀತಿ ಟಿ ಇ ಟಿ ಅರ್ಹತೆಯನ್ನು ಪಡಿಬೇಕು ಅಂದರೆ ಏನೇನು ಕಂಡೀಷನ್ ಇದೆಯಪ್ಪ, ಏನೇನು ಮಾಡಬೇಕು? ಇದು ಮೊದಲನೇ ಮೆಟ್ಲಲ್ವಾ? ಮೊದಲನೇ ಮೆಟ್ಲು ಹತ್ತಬೇಕು ಅಂದರೆ ಕೆಲವೊಂದು ಕಂಡೀಷನ್ ಇರುತ್ತೆ. ಅದನ್ನು ಚೆನ್ನಾಗಿ ಹತ್ತಿದ್ರೆ ಮಾತ್ರ ಮುಂದೆ ನಮ್ಮ ಕರಿಯರ್ ಬ್ರೈಟಾಗಿರುತ್ತೆ. ಹಾಗಾದರೆ ಈ ಟಿ ಇ ಟಿಯನ್ನು ಬರಿಬೇಕು ಅಂತಂದರೆ ಏನೇನಿರುತ್ತೆ? ಫಸ್ಟ್ ಕಂಡೀಷನ್ ನೋಡ್ರಿ, ಈ ಸಲ ಆಗಿರುವಂಥ ಚೇಂಜಸ್ ಏನು ಗೊತ್ತಾ? ಟಿ ಇ ಟಿ ಇಷ್ಟು ವರ್ಷವೂ ಆಫ್ಲೈನ್ ಆಗಿತ್ತು, ಆದರೆ ಈ ಸಲ ಏನು ಹೇಳ್ತಾ ಇದ್ದಾರೆ? ಟಿ ಇ ಟಿ ಆನ್ಲೈನ್ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ, ಸರಿನಾ? ಇನ್ನು ಎರಡನೇ ಕಂಡೀಷನ್ ಏನಪ್ಪ, ಟಿ ಇ ಟಿ ಎಕ್ಸಾಮಿಗೆ ಟೋಟಲ್ ಈ ಎಕ್ಸಾಮ್ ಆಗೋದು ಒನ್ ಫಿಫ್ಟಿ ಮಾರ್ಕ್ಸಿಗೆ. ಇದಕ್ಕೆ ನಾವು ಕ್ವಾಲಿಫೈ ಆಗಬೇಕು ಅಂತಂದರೆ ನು ತೊಂಬತ್ತು ಮಾರ್ಕ್ಸನ್ನಂತೂ ಕನ್ಫರ್ಮಾಗಿ ತೊಗೊಳ್ಳೇಬೇಕಾಗತ್ತೆ, ಸರಿನಾ? ಇನ್ನು ಕಾಸ್ಟ್ ವೈಸ್ ಚೇಂಜ್ ಆಗುತ್ತೆ. For example S C S T caste ಇದ್ದರೆ, ಮತ್ತೊಂದು ಯಾವುದೋ ಕಾಸ್ಟ್ ಇದೆ, ಅದನ್ನು ಸ್ಕ್ರೀನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ಕಾಸ್ಟಿಗೆ ಎಂಬತ್ತೆರಡು ಪಾಯಿಂಟ್ ಐದು ಅಂದರೆ ಹೆಚ್ಚು ಕಮ್ಮಿ ಎಂಬತ್ತ್ಮೂರು ಮಾರ್ಕ್ಸನ್ನು ಅವ್ರು ತೊಗೋಬೇಕು. ತೊಗೊಂಡ್ರೆ ಏನಾಗುತ್ತೆ, ಅವರು ಕ್ವಾಲಿಫೈ ಅಂತ ಹೇಳಿ ಆಗ್ತಾರೆ. ಆದರೆ ಬಾರಿ ಬಾಕಿ ಎಲ್ಲ ಕ್ಯಾಟಗರಿಯವರು ಇರ್ತಾರಲ್ಲ, ಅವರಿಗೆ ನೂರ ಐವತ್ತಕ್ಕೆ ತೊಂಬತ್ತು ಅಂಕಗಳನ್ನು ತಗೋಬೇಕು, ಸರಿನಾ? ಇನ್ನು ಯಾವ್ಯಾವುದು ಅದರಲ್ಲಿ ವಿಷಯಗಳನ್ನು ಓದಬೇಕು ಅನ್ನೋದನ್ನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಓಕೆ? ಹಾಂ, ಇದರಲ್ಲಿ ಆ್ಯಕ್ಚುಲಿ ಎರಡು ಪೇಪರನ್ನು ಕೊಡಬೇಕು ನೀವು. ಒಂದನೇದು ಪೇಪರ್ ಒನ್ ಅಂತ ಹೇಳಿ, ಸರಿನಾ? ಪೇಪರ್ ಒನ್ ಸಹಿತ ನೂರ ಐವತ್ತು ಮಾರ್ಕ್ಸಿಗಿರುತ್ತೆ, ಅದರಲ್ಲಿ ಐದು ಸಬ್ಜೆಕ್ಟ್ ಇರುತ್ತೆ, ಓಕೆ? ನೆಕ್ಸ್ಟ್ ಬರೋದು ಪೇಪರ್ ಟು, ಅದರಲ್ಲೂ ಸಹಿತ ನೂರ ಐವತ್ತು ಮಾರ್ಕ್ಸು, ಐದು ಸಬ್ಜೆಕ್ಟಿಗೋಸ್ಕರನೇ ಬರಿಬೇಕಾಗಿರುತ್ತೆ, ಓಕೆನಾ? ಬನ್ನಿ ಈಗ ಎಕ್ಸಾಮ್ ಯಾವ್ಯಾವ್ದು ಬರಿಬೇಕು, ಯಾವ್ಯಾವ ಸಬ್ಜೆಕ್ಟನ್ನು ಓದಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ, ಓಕೆನಾ? ನೋಡಿರಿ, K A R T E T exam pattern ಅಂಥೇಳಿ ಪೇಪರ್ ಒನ್ನಿಗೆ ಯಾವ್ಯಾವ ಸಬ್ಜೆಕ್ಟ್ ಓದಬೇಕಪ್ಪ? ಫಸ್ಟ್ ಅಂತೂ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಗಿ ಅಂಥೇಳಿ ಮೂವತ್ತು ಅಂಕಗಳು, ಅಂದರೆ ಮೂವತ್ತು ಕ್ವಶನ್ ಇರ್ತವೆ, ಮೂವತ್ತು ಮಾರ್ಕ್ಸ್ ಇರುತ್ತೆ, ಓಕೆನಾ?
ನೆಕ್ಸ್ಟ್ ಒನ್ ಲ್ಯಾಂಗ್ವೇಜ್ ಒನ್ ಅಂಥೇಳಿ, ಆಯಿತಾ? ಲ್ಯಾಂಗ್ವೇಜ್ ನೀವು ಚೂಸ್ ಮಾಡೋದು, ಕನ್ನಡನೂ ಚೂಸ್ ಮಾಡ್ಬೋದು, ಇಂಗ್ಲೀಷು ಚೂಸ್ ಮಾಡ್ಬೋದು, ಉರ್ದುನೂ ಚೂಸ್ ಮಾಡ್ಬೋದು, ನಿಮ್ಮಿಷ್ಟ. ಅದು ಸಹಿತ ಮೂವತ್ತು ಕ್ವಶನ್ ಇರುತ್ತೆ, ಮೂವತ್ತು ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಲ್ಯಾಂಗ್ವೇಜ್ ಟು, ಈ ಲ್ಯಾಂಗ್ವೇಜ್ ಒನ್ ಏನಾದರೂ ಕನ್ನಡ ಚೂಸ್ ಮಾಡಿದ್ರೆ ಲ್ಯಾಂಗ್ವೇಜ್ ಟೂನ ಇಂಗ್ಲೀಷ್ ಚೂಸ್ ಮಾಡಿ, ಲ್ಯಾಂಗ್ವೇಜ್ ಒನ್ ಇಂಗ್ಲೀಷ್ ಚೂಸ್ ಮಾಡಿದ್ರೆ ಲ್ಯಾಂಗ್ವೇಜ್ ಟೂನ ಕನ್ನಡ ಚೂಸ್ ಮಾಡಿರಿ. ಅದೇ ರೀತಿ ಅದಕ್ಕೂ ಮೂವತ್ತು ಕ್ವಶನ್ಸ್ ಇರುತ್ತೆ, ಮೂವತ್ತು ಮಾರ್ಕ್ಸ್ ಇರುತ್ತೆ, ಓಕೆನಾ? ನೆಕ್ಸ್ಟು ಇದು ಪೇಪರ್ ಒನ್ನಿಗೆ ಎಲ್ಲರಿಗೂ ಸಿಮಿಲರ್ ಮ್ಯಾಥಮೆಟಿಕ್ಸೇ ಇರುತ್ತೆ, ನೆಕ್ಸ್ಟ್ ಎನ್ವೈರ್ಮೆಂಟಲ್ ಸೈನ್ಸೇ ಇರುತ್ತೆ, ಓಕೆನಾ? ಮ್ಯಾಥಮೆಟಿಕ್ಸು ಮೂವತ್ತು ಕ್ವಶನ್ಸು ಮೂವತ್ತು ಅಂಕಗಳು, ಸರಿನಾ? ಎನ್ವೈರ್ಮೆಂಟಲ್ ಸೈನ್ಸು ಮೂವತ್ತು ಕ್ವಶನ್ಸ್ ಇರುತ್ತೆ, ಮೂವತ್ತು ಅಂಕಗಳು. ಟೋಟಲ್ ಆಗಿ ಹೇಳಬೇಕು ಅಂತಂದರೆ ಎಷ್ಟು ಅಂಕಗಳಿರ್ತವೆ? ನೂರ ಐವತ್ತು ಅಂಕಗಳು. ನೂರ ಐವತ್ತು ಅಂಕಗಳು, ನೂರ ಐವತ್ತು ಕ್ವಶನ್ಸು, ನೂರ ಐವತ್ತು ನಿಮಿಷ ಟೈಮಿಂಗ್ ಇರುತ್ತೆ ನಮಗೆ. ಅಂದರೆ ಒಂದು ಕ್ವಶನ್ನ ಬಿಡಿಸ್ಲಿಕ್ಕೆ ಒಂದು ನಿಮಿಷ ಟೈಮಿಂಗು, ಸರಿನಾ? ಅದು ಹಿಂಗೆ ಗಣಿತನೇ ಆಗಿರಲಿ, ಚೈಲ್ಡ್ಹುಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಗಿನೇ ಆಗಿರಲಿ, ಅಥವಾ ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟು ಯಾವುದೇ ಆಗಿರಲಿ, ಒಂದು ಕ್ವಶನಿಗೆ ಒಂದು ನಿಮಿಷ ಮಾತ್ರ ಕಾಲಾವಕಾಶ ಇರೋದು, ಸರಿನಾ? ಇಲ್ಲಿ ಬೇಕಾದರೆ ನಾವು ಲ್ಯಾಂಗ್ವೇಜ್ ಒನ್, ಲ್ಯಾಂಗ್ವೇಜ್ ಟೂಗೆ ಮಾರ್ಕ್ಸನ್ನು ನೋಡಿ ಕಂಟ್ರೋಲ್ ಮಾಡಿ ಮಾಡಬಹುದು, ಸರಿನಾ? ಫಾರ್ ಎಕ್ಸಾಂಪಲ್, ಯಾಕಂದರೆ ಅದನ್ನು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಈಸಿಯಾಗಿ ನೋಡಿ ಮೇಲ್ಗಡೆ ನೋಡಿ ಆನ್ಸರ್ ಬರೆಯೋ ಅಲ್ಲೊಂಚೂರು ಟೈಮ್ ಸೇ ಸೇವ್ ಆಗುತ್ತೆ ನಮಗೆ. ಅದನ್ನು ನಾವು ಬೇಕಾದರೆ ಮ್ಯಾಥಮೆಟಿಕ್ಸ್ಗೆ ಯೂಸ್ ಮಾಡಬಹುದು, ಸರಿನಾ? ಹಾಂ, ಈಗ ನೆಕ್ಸ್ಟ್ ನೋಡಿರಿ, ಮ್ಯಾಥಮೆಟಿಕ್ಸು ಎನ್ವೈರ್ಮೆಂಟಲ್ ಸೈನ್ಸು ಎಲ್ಲರಿಗೂ ಸೇಮ್ ಆಗಿರುತ್ತೆ ಅಂತ ಹೇಳಿದೆ ಅಲ್ಲ. ಎಲ್ಲರಿಗೂ ಸೇಮ್ ಅಂತಂದರೆ ಆರ್ಟ್ಸ್ ಬ್ಯಾಕ್ಗ್ರೌಂಡಿಗೂ ಸೇಮ್ ಆಗಿರುತ್ತೆ ಸೈನ್ಸು. ಆರ್ಟ್ಸ್ ಅವರು ಸಹಿತ ಪೇಪರ್ ಒನ್ನಲ್ಲಿ ಮ್ಯಾಥಮೆಟಿಕ್ಸ್ ಬರಿಬೇಕಾವು, ಎನ್ವೈರ್ಮೆಂಟಲ್ ಸೈನ್ಸು ಸಹಿತ ಅವ್ರು ಏನು ಮಾಡಬೇಕು, ಬರಿಬೇಕಾಗುತ್ತೆ, ಸರಿನಾ? ಸೇಮ್ ಕ್ವಶನ್ ಪೇಪರ್ ಇರುತ್ತೆ ಎರಡು ಬ್ಯಾಕ್ಗ್ರೌಂಡ್ ಅವರಿಗೆ, ಬೇಸಿಕ್ ಇದು, ಓಕೆನಾ? ನೆಕ್ಸ್ಟ್ ಇರೋದು ಮ್ಯಾಥಮೆಟಿಕ್ಸ್ ಸಿಲೆಬಸ್ನ ಹೇಳ್ತೆ ಅಂತ ಹೇಳಿದ್ದೆ, ಅದರೆಲ್ಲ ನೋಡ್ಕೊಳ್ರಿ. Geometric geometrical figures and knowledge of space ಅಂತ ಹೇಳಿ ಯಾವ ಥರದ ಕ್ವಶನ್ಸ್ ಕೊಡ್ತಾರಪ್ಪ ಇದರಲ್ಲಿ ನೋಡ್ತಾ ಹೋಗ್ಲಿ. ಜಿಯೋಮೆಟ್ರಿಕಲ್ ಫಿಗರ್ಸ್ ಅಂತಂದರೆ ಏನು ಅಂದರೆ ತ್ರಿಭುಜ ಆಗಿರಬಹುದು, ಚೌಕ ಆಗಿರ್ಬೋದು, ಆಯತ ಆಗಿರ್ಬೋದು, ಅದ್ರ ಮೇಲೆ ಕ್ವಶನ್ಸನ್ನು ಕೊಡೋದು. ನೋಡಿರಿ, ನನ್ನ ಹತ್ರ ಒಂದು ವರ್ಷದ ಕ್ವಶನ್ ಪೇಪರ್ ಇದೆ, ಅದರಲ್ಲಿ ಯಾವ ರೀತಿ ಕ್ವಶನ್ಸ್ ಕೊಟ್ಟಿದ್ರು ಅಂಥೇಳಿ. ಹಾಂ, ಮೇ ಬಿ ಇಲ್ಲಿ ತೊಂಬತ್ತೆಂಟನೇ ಕ್ವಶನ್ಸ್ ಕಾಣಿಸ್ತಿರ್ಬೋದು ನೋಡಿರಿ. ಸುತ್ತಳತೆ ಹದಿನೆಂಟು ಸೆಂಟಿಮೀಟರ್ ಮತ್ತು ಸಮವಲ್ಲದ ಬಾಹು ಎಂಟು ಸೆಂಟಿಮೀಟರ್ ಇರುವ ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣವು ಇದಿಷ್ಟರಲ್ಲಿ ಯಾವುದು ಅಂತ ಕಂಡುಹಿಡಬೇಕು. ಇದು ಜಿಯೋಮೆಟ್ರಿಕಲ್ ಇದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆಗಿರುತ್ತೆ. ಓಕೆ, ಈ ಥರದ ಕ್ವಶನ್ಸ್ ಕೊಡ್ತಾರೆ. ಇದು ಪೇಪರ್ ಒನ್ನಿಗೆ ಸಂಬಂಧಪಟ್ಟಿರೋದು, ಓಕೆನಾ? ಹಾಂ, ಇನ್ನು ಎರಡನೇದು ನೋಡ್ರಿ, ತ್ರೀ ಡಿ ಜಿಯೋಮೆಟ್ರಿಕಲ್ ಫಿಗರ್ಸ್ ಅಂಥೇಳಿ. ಎರಡನೇದು ತ್ರೀ ಡಿ ಜಿಯೋಮೆಟ್ರಿಕಲ್ ಫಿಗರ್ಸ್ ಅಂಥೇಳಿ. ಅದಕ್ಕೆ ಯಾವ ರೀತಿ ಕ್ವಶನ್ಸ್ನ ಕೊಡ್ತಾರಪ್ಪ ನೋಡ್ಕೊಳ್ಳಿ, ಇಲ್ಲಿದೆ ತೊಂಬತ್ಮೂರನೇ ಕ್ವಶನ್ಸ್ ಕಾಣಿಸ್ತಾ ಇದೆಯಾ? ತ್ರಿಜ್ಯ ಏಳು ಮಾನಗಳು ಇರುವ ಒಂದು ಅರ್ಧ ವೃತ್ತಖಂಡದ ಸುತ್ತಳತೆ, ಈ ಥರ ಕಂಡುಹಿಡಿಯೋದು. ಈ ಥರ ಕ್ವಶನ್ಸನ್ನು ಕೊಡ್ತಾರೆ. ಯಾವುದು? Three D geometrical figures. Three D geometrical figures ಯಾವ್ಯಾವ್ದು ಬರ್ತದಪ್ಪ? ಸಿಲಿಂಡರ್ ಆಗಿರಬಹುದು, ಚೌಕಘನ, ಆಯತಘನ, ಕ್ಯೂಬಾಯ್ಡ್, ಕ್ಯೂಬ್ ಈ ಥರದ್ದು, ಸರಿನಾ? ಇದನ್ನೆಲ್ಲ ಸ್ಟಡಿ ಮಾಡಬೇಕಾಗತ್ತೆ ನೀವು. ಇದರಲ್ಲಿ ಏನೇನಪ್ಪ, ಇದರ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ curve surface area, total surface area, ವಿಸ್ ಘನಫಲ, ಇದನ್ನೆಲ್ಲ ಸ್ಟಡಿ ಮಾಡಬೇಕಾಗಿರುತ್ತೆ. ಇದೆಲ್ಲ ಗೊತ್ತಿದ್ದರೆ ಆ ಥರ ಕ್ವಶನ್ಸಿಗೆ ನೀವೇನು ಮಾಡ್ಬೋದು, ಆನ್ಸರ್ನ ಮಾಡಬಹುದು. ಓಕೆನಾ? ಸರಿ, ಈಗ ನೆಕ್ಸ್ಟ್ ಇರೋದು ನೋಡ್ರಿ ನಂಬರ್ಸ್ ಅಂತ ಹೇಳಿ. ಸರಿ, ಇನ್ನು ಇದರಲ್ಲಿ ಯಾವ ಥರ ಕ್ವಶನ್ಸ್ ಬರುತ್ತಪ್ಪ, ಇಲ್ಲಿ ಒಂದು ಸಲ ನೋಡ್ಕೊಳ್ರಿ. ಫಸ್ಟ್ ಕ್ವಶನ್ ನೈಂಟಿ ಒನ್, ಕೆಳಗಿನವುಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಯಾವುದು? ಇದರಲ್ಲಿ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಅಂದರೆ ಭಾಗಲಬ್ಧ ಸಂಖ್ಯೆ ಯಾವುದು, ಅಭಾಗಲಬ್ಧ ಸಂಖ್ಯೆ ಯಾವುದು, ಸ್ವಾಭಾವಿಕ ಸಂಖ್ಯೆ ಯಾವುದು, ಪೂರ್ಣ ಸಂಖ್ಯೆ ಯಾವುದು, ಪೂರ್ಣಾಂಕ ಯಾವುದು, ಇದ್ರ ಬಗ್ಗೆ ಎಲ್ಲ ನಿಮಗೆ ಐಡಿಯಾ ಇರಬೇಕಾಗತ್ತೆ, ಸರಿನಾ? ಹಾಂ, ಈ ಥರದ ಕ್ವಶನ್ಸನ್ನು ಏನು ಮಾಡಬಹುದು ಅವರು ಕೇಳಬಹುದು. ಓಕೆ, ನೆಕ್ಸ್ಟ್ ಯಾವ್ದು ಬರುತ್ತೆ ಚೆಕ್ ಮಾಡೋಣ ಬರ್ರಿ. ನೆಕ್ಸ್ಟ್ ಇರೋದು ಯಾವುದು? ಫ್ರ್ಯಾಕ್ಷನ್ಸ್ ಅಂದರೆ ಭಿನ್ನರಾಶಿಗಳು. ಭಿನ್ನರಾಶಿಗಳು ಅಂತಂದರೆ ಅದರಲ್ಲಿ ಯಾವ ಥರ ಕ್ವಶನ್ಸ್ ಕೊಡ್ಬೋದಪ್ಪ ನೋಡ್ರಿ. ಎರಡು ಭಾಗಿಸು ಮೂರು, ಮೂರು ಭಾಗಿಸು ಏಳು ಮತ್ತು ಒಂದು ಭಾಗಿಸು ಮೂರು ಇವುಗಳ ಮೊತ್ತ, ಈ ಥರ ಕ್ವಶನ್ಸನ್ನು ಕೊಡಬಹುದು, ಸರಿನಾ? ಇನ್ನು ನೆಕ್ಸ್ಟ್ ಬರೋದು ನೋಡ್ರಿ ಏನಂತ ಕೊಟ್ಟಿದ್ದಾರೆ, mathematical operations on numbers and algebraic expressions ಅಂತ ಹೇಳಿ. ಇದರಲ್ಲಿ ಯಾವ ಥರ ಕ್ವಶನ್ಸ್ ಕೊಡ್ತಾರಪ್ಪ, ಇಲ್ಲಿ ನೋಡ್ಕೊಳ್ರಿ. ಹಾಂ, ಇಲ್ಲಿ ಕಾಣಿಸ್ತಾ ಇದೆಯಾ ನೂರ ಎರಡನೇ ಕ್ವಶನ್ನು, ಒಂದು ಪಾಯಿಂಟ್ ಝೀರೋ ಮೂರು whole square minus zero point ಒಂಬತ್ತು ಏಳು ಹೋಲ್ ಸ್ಕ್ವೇರ್ ಇದರ ಬೆಲೆ. ಇಲ್ಲಿ ನೋಡ್ರಿ, ಅಲ್ಜಿಬ್ರೈಕ್ ಎಕ್ಸ್ಪ್ರೆಷನ್ ಅಂದರೆ A square minus B square ಅನ್ನುವಂಥದ್ದು ಒಂದು ಫಾರ್ಮುಲಾನ ಅಪ್ಲೈ ಮಾಡಬೇಕಾಗತ್ತೆ. ಅದೇ ರೀತಿ ನಿಮಗೆಲ್ಲ ಫಾರ್ಮುಲಾನು ಬಂದಿರಬೇಕು. ಎಲ್ಲ ಫಾರ್ಮುಲಾ ಅಂದರೆ A plus B whole square ಅಥವಾ A minus B whole square ಅಂದರೆ A square plus B square, ಈ ಥರದ್ದು ಎಲ್ಲ ಸುಮಾರಷ್ಟು ಫಾರ್ಮುಲಾಗಳಿರ್ತವೆ. ಇದನ್ನೆಲ್ಲ ಗೊತ್ತಿರಬೇಕು. ಇದೆಲ್ಲ ಬೇರೆ ಥರದ್ದು ಅಂದರೆ A plus B plus C whole cube ಈ ಥರದ್ದೆಲ್ಲ ಫಾರ್ಮುಲಾ ಇದೆ, ಅದೆಲ್ಲ ನಿಮಗೆ ಗೊತ್ತಿರಬೇಕು. ಅಂದರೆ ಮಾತ್ರ ನೀವು ಈ ಥರ ಕ್ವಶನ್ಸನ್ನು ಸಿಂಪಲ್ಲಾಗಿ ಸಾಲ್ವ್ ಮಾಡಬಹುದು, ಸರಿನಾ? ಹಾಂ, ನೆಕ್ಸ್ಟ್ ನೋಡಿರಿ ಯಾವ್ದು ಕೊಟ್ಟಿದ್ದಾರೆ ಅಂಥೇಳಿ. ನೆಕ್ಸ್ಟ್ ಇರೋದು measurement, weight, time and volume ಅಂಥೇಳಿ. ಅದರಲ್ಲಿ ಯಾವ ಥರದ ಕ್ವಶನ್ಸ್ ಕೊಡ್ತಾರಪ್ಪ ಹಾಗಾದರೆ? ಇದರಲ್ಲಿ ಸಮಯಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ ಆಗಿರಬಹುದು, ಅಥವಾ ಘನಫಲಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆಗಿರ್ಬೋದು, ಅಥವಾ ತೂಕಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಆಗಿರ್ಬೋದು. ಈ ಥರದ ಯಾವ್ಯಾವ ಕ್ವಶನ್ಸನ್ನು ಕೇಳಬಹುದು, ಸರಿನಾ? ಇದೆಲ್ಲ ಹೇಗೆ ಗೊತ್ತಾಗುತ್ತಪ್ಪ, ಇದು ಇದೇ ಕ್ವಶನ್ಸು ಹೀಗೆ ಅಂಥೇಳಿ ನಾವೇನು ಮಾಡಬೇಕು, ಆರನೇ ಕ್ಲಾಸಿಂದ ಎಷ್ಟನೇ ಕ್ಲಾಸಿಂದ ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಏನು ಮಾಡಬೇಕು, ಗಣಿತ ಪುಸ್ತಕವನ್ನು ಓದಬೇಕು. ಅಂದರೆ ನಿಮ್ಗೆ ಇದೆಲ್ಲ ಈಸಿಯಾಗಿ ಆನ್ಸರ್ ಮಾಡಬಹುದು, ಓಕೆನಾ? ಸರಿ, ನೆಕ್ಸ್ಟ್ ಯಾವ್ದು ಕೊಟ್ಟಿದ್ದಾರೆ ನೋಡ್ರಿ, data handling and measure of central tendency ಅಂದರೆ ಕೇಂದ್ರೀಯ ಪ್ರವೃತ್ತಿ ಅಳತೆಗಳು. ಯಾವ್ಯಾವ್ದಪ್ಪ ಕೇಂದ್ರೀಯ ಪ್ರವೃತ್ತಿ ಅಳತೆಗಳು? ಕೇಂದ್ರೀಯ ಪ್ರವೃತ್ತಿ ಅಳತೆಗಳು ಅಂತಂದರೆ ಸರಾಸರಿ, ಮತ್ತೊಂದು ಯಾವುದು ಮಧ್ಯಾಂಕ, ಮತ್ತೊಂದಿದೆ ಯಾವುದು ಬಹುಲಕ. ಇದೇನು, ಇದು ಸೆಂಟ್ರಲ್ ಟೆಂಡೆನ್ಸಿ ಅಂಥೇಳಿ ಅಂದರೆ ಕೇಂದ್ರೀಯ ಪ್ರವೃತ್ತಿ ಅಳತೆಗಳು. ಇದ್ರ ಮೇಲೆ ಯಾವ್ಯಾವ ಥರ ಕ್ವಶನ್ಸ್ ಕೊಡ್ಬೋದಪ್ಪ ನೋಡ್ರಿ ಒಂದ್ಸಲ.
ಇಲ್ಲಿ ಕಾಣಿಸ್ತಾ ಇದೆಯಾ? ಎಷ್ಟನೇದು? ತೊಂಬತ್ನಾಲ್ಕನೇ ಕ್ವಶನ್ಸನ್ನು ನೋಡಿ. ಹತ್ತು, ಹನ್ನೆರಡು, ಹದಿನೆಂಟು, ಹದಿನಾಲ್ಕು, ಎಕ್ಸ್ ಪ್ಲಸ್ ಒಂದು ದತ್ತಾಂಶಗಳ ಸರಾಸರಿಯು ಹನ್ನೆರಡು ಆದರೆ ಎಕ್ಸ್ನ ಬೆಲೆಯು. ಅಂದರೆ ಇಲ್ಲಿ ಸರಾಸರಿ ಕಂಡುಹಿಡಿಯುವಂಥ ಫಾರ್ಮುಲಾ ಗೊತ್ತಿತ್ತು ಅಂತಂದರೆ ಇದಿಷ್ಟನ್ನು ನಾವೇನು ಮಾಡ್ಬೋದು, ಈಸಿಯಾಗಿ ಕಂಡುಹಿಡಿಬೋದು. ಅದೇ ರೀತಿ ಮಧ್ಯಾಂಕಕ್ಕೂ ಫಾರ್ಮುಲಾ ಇದೆ, ಅಂದರೆ ಟ್ರಿಕ್ಸ್ ಇದೆ, ಹೇಗೆ ಕಂಡುಹಿಡಿಬೇಕು, ಏನು ಕಂಡುಹಿಡಬೇಕು ಅಂತೇಳಿ. ಬಹುಲಕಕ್ಕೂ ಅದೇ ರೀತಿ ಅದನ್ನು ಎಲ್ಲ ಗೊತ್ತಿತ್ತು ಅಂತಂದರೆ, ಅದ್ರ ಬಗ್ಗೆ ಜನರಲ್ ಬೇಸಿಕ್ ನಾಲೆಜ್ ಇತ್ತು ಅಂತಂದರೆ ಈ ಕ್ವಶನ್ನ ಈಸಿಯಾಗಿ ನೀವೇನು ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ಸರಿನಾ? ನೆಕ್ಸ್ಟ್ ನೋಡೋಣ ಬರ್ರಿ. ನೆಕ್ಸ್ಟ್ ಇರೋದು ನೋಡ್ರಿ ಯಾವುದು, ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಅಂಥೇಳಿ. ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಅಂದರೆ ನೇರ ಅನುಪಾತ, ವಿಲೋಮ ಅನುಪಾತ ಅಥವಾ ಸಮಾನುಪಾತ ಅದನ್ನು ಕೇಳಿರ್ಬೋದಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸು. ಯಾವ ರೀತಿ ಕ್ವಶನ್ ಇರುತ್ತೆ ನೋಡೋಣ ಬರ್ರಿ ಒಂದು ನಿಮಿಷ ಕ್ವಶನ್ ಪೇಪರಲ್ಲಿ ನೋಡ್ತೀವಿ. ಇಲ್ಲಿ ನೂರ ಒಂದನೇ ಕ್ವಶನ್ನು. ಐದುನೂರ ಎಂಬತ್ತೈದು ವಿದ್ಯಾರ್ಥಿಗಳಿರುವ ಒಂದು ಶಾಲೆಯಲ್ಲಿ ಇಪ್ಪತ್ತಾರು ಶಿಕ್ಷಕರಿದ್ದಾರೆ. ಆ ಶಾಲೆಯ ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಗಳ ಅನುಪಾತ ಯಾವುದು ಅಂತ ಹೇಳಿ ಕಂಡುಹಿಡಿಬೇಕು. ಇದು ಸಹಿತ ಅನುಪಾತ, ರೇಷಿಯೋ ಮತ್ತು ಪ್ರಪೋರ್ಷನ್ಗೆ ಸಂಬಂಧಪಟ್ಟಿರೋದು. ಮತ್ತೊಂದಿದೆ ನೋಡ್ರಿ, ಯಾವುದು ಅಂಥೇಳಿ ನೂರ ಆರನೇ ಕ್ವಶನ್ಸ್ ನೋಡ್ರಿ. ಒಂದು ನಕಾಶೆಯಲ್ಲಿ ಎರಡು ನಗರಗಳು ನಾಲ್ಕು ಸೆಂಟಿಮೀಟರ್ ದೂರದಲ್ಲಿವೆ. ವಾಸ್ತವವಾಗಿ ಆ ನಗರಗಳ ನಡುವಿನ ದೂರ ಒಂದು ಸಾವಿರದ ಎರಡುನೂರು ಕಿಲೋಮೀಟರ್ಗಳಾದರೆ ಆ ನಕಾಶೆಯ ದೂರ ಪ್ರಮಾಣ ಸೂಚಕ ಈ ಥರ ಕಂಡುಹಿಡಿಯೋದು, ಅನುಪಾತ ಸಮಾನುಪಾತ ಆ ಥರದ ಪಾಠದಲ್ಲಿ ಬರುತ್ತೆ. ಇದು ಎಲ್ಲಿ ಕಂಡು ಹೇಗೆ ಗೊತ್ತಾಗುತ್ತಪ್ಪ, ಯಾವ ಥರ ಈ ಲೆಕ್ಕ ಮಾಡಬೇಕಪ್ಪ? ನಾವು ಇದು ಎಂಟನೇ ಕ್ಲಾಸಿನ ಪಾಠ ಓದಿದ್ವಿ ಅಂದರೆ ಈ ಲೆಕ್ಕ ಮಾಡೋದು ಈಸಿ, ಸರಿನಾ? ಅದಕ್ಕೋಸ್ಕರ ನಾನು ಹೇಳಿದ್ದು ಎಷ್ಟನೇ ಕ್ಲಾಸಿಂದ ಓದಬೇಕು, ಆರರಿಂದ ಹತ್ತನೇ ತರಗತಿಯ ಪಾಠವನ್ನು ಓದಬೇಕು. ಮತ್ತೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಸಿಲೆಬಸ್ ಓದಬಾರ್ದು. ಯಾಕಂತಂದರೆ ಅದರಲ್ಲಿ ಮಕ್ಕಳಿಗೆ ಹೆವಿ ಆಗಬಾರ್ದು ಅಂತ ಮುಕ್ಕಾಲು ಪರ್ಸೆಂಟ್ ಅಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಸಿಲೆಬಸ್ಸನ್ನು ತೆಗೆದಿದ್ದಾರೆ ಅವರು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅದರ ಹಿಂದಿನ ವರ್ಷದ ಬುಕ್ಸ್ ಎಷ್ಟೇ ಬುಕ್ಸ್ ಕಲೆಕ್ಟ್ ಮಾಡೋಕ್ಕೆ ಹೋದರೂ ಈಗ ಬಿ ಎಡ್ ಅವರು ಏನು ಮಾಡಬೇಕು, ಹಿಂದಿನ ವರ್ಷದ ಬುಕ್ಸ್ನ ಕಲೆಕ್ಟ್ ಮಾಡಬೇಕು. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ವರ್ಷ ಇದೆಯಲ್ಲ, ಅದ್ರ ಬುಕ್ಸನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಈಗ ಹಿಂದಿನ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕಲೆಕ್ಟ್ ಮಾಡಿದ್ರೆ ಅದರಲ್ಲಿ ಸುಮಾರಷ್ಟು ಸಿಲೆಬಸ್ ತೆಗೆದಿದ್ದಾರೆ. ತೆಗೆದಿರೋ ಸಿಲೆಬಸ್ ನಮಗೆ ಅವಶ್ಯಕತೆ ಇರೋದಿಲ್ಲ, ನಮಗೆ ನಮ್ಮ ಸಿಲೆಬಸ್ ತೆಗೆದಿಲ್ಲ, ಓಕೆನಾ? ಅದಕ್ಕೋಸ್ಕರ ಇನ್ನೂ ಆ್ಯಕ್ಚುಲಿ ನಮ್ಮ ಸಿಲೆಬಸ್ನ ಹಿಂದಿನ ವರ್ಷ ಹೆಚ್ಚಿಗೆ ಮಾಡಿದ್ದಾರೆ ಅಂತಂದರೆ ಪಿ ಯು ಲೆವೆಲ್ ತನಕನೂ ನಾವು ಓದಬೇಕಾಗಿರುತ್ತೆ. ಅದಕ್ಕೋಸ್ಕರ ಇದ್ದಿದ್ದನ್ನೇ ರೆಡ್ಯೂಸ್ ಮಾಡೋಕ್ಕಾಗಲ್ಲ, ಸೊ ನಾವು ಎಕ್ಸ್ಟ್ರಾ ಓದಬೇಕು. ಅದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕ್ವಶನ್ ಅಂದರೆ ಬುಕ್ಸನ್ನು ಕಲೆಕ್ಟ್ ಮಾಡ್ಕೊಬಿಡ್ರಿ, ಓಕೆನಾ? ಹೊಸ ಮಕ್ಕಳ ಬುಕ್ಕನ್ನು ಕಲೆಕ್ಟ್ ಮಾಡ್ಕೋಬೇಡ್ರಿ, ಅದರ ಸಿಲೆಬಸ್ ತೆಗೆದಿದ್ದಾರೆ. ಇನ್ನು ನೆಕ್ಸ್ಟ್ ಬರೋದು ಯಾವುದು ಅಂತ ನೋಡ್ಕೊಳ್ರಿ, ಮ್ಯಾಥಮೆಟಿಕ್ಸ್ ಇನ್ ಡೈಲಿ ಲೈಫ್. ಅಂದರೆ ನಿಮ್ಮ ದಿನನಿತ್ಯ ಜೀವನದಲ್ಲಿ ಗಣಿತ ಹೇಗಿರುತ್ತೆ, ಏನಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬ್ಯಾಂಕಿನ ಖರ್ಚಿಗೆ ಹೋಗಿರ್ತೀರಿ, ಅಲ್ಲಿ ಸರಳ ಬಡ್ಡಿ ಆಗಿರಬಹುದು, ಯಾವ್ದಾದ್ರು ಅಂಗಡಿಗೆ ಹೋಗಿರ್ತೀರಿ, ಅಲ್ಲಿ ಕೊಂಡ ಬೆಲೆ, ಮಾರಿದ ಬೆಲೆ, ಇದ್ರ ಬಗ್ಗೆ ಸಂಬಂಧಪಟ್ಟಿರುವಂಥ ಇದೆಲ್ಲ ಡೈಲಿ ಲೈಫಲ್ಲಿ ನಡೀತಾ ಇರೋದು, ಹೌದಾ? ಅದ್ರ ಬಗ್ಗೆ ರಿಲೇಟೆಡ್ ಆಗಿರೋ ಕ್ವಶನ್ಸ್ನ ಕೊಡಬಹುದು. ಯಾವ ರೀತಿ ಕ್ವಶನ್ಸ್ ಕೊಡ್ತಾರೆ ನೋಡ್ತಾ ಹೋಗ್ರಿ. ನೂರ ನಾಲ್ಕನೇ ಕ್ವಶನ್ಸ್ ನೋಡ್ರಿ. ಎರಡು ಸಾವಿರ ಅಸಲು ಇಪ್ಪತ್ತು ಪರ್ಸೆಂಟ್ ದರದಲ್ಲಿ ನಾಲ್ಕು ಸಾವಿರ ಮೊತ್ತ ಆಗಲು ತೆಗೆದುಕೊಳ್ಳುವ ಕಾಲ ಎಷ್ಟು ಅಂತೇಳಿ. ಈ ಥರ ಸರಳ ಬಡ್ಡಿಗೆ ಸಂಬಂಧಪಟ್ಟಿದ್ದು ಅಂದರೆ ಡೈಲಿ ಇದಾಗ್ತಾ ಇರೋದಲ್ಲ, ಅದಕ್ಕೋಸ್ಕರ ಆ ಥರ ಕ್ವಶನ್ಸನ್ನು ಕೊಡಬಹುದು, ಸರಿನಾ? ಇನ್ನು ನೆಕ್ಸ್ಟ್ ಯಾವ ಥರದ್ದು ಲೈನ್ಸ್ ಆ್ಯಂಡ್ ಆ್ಯಂಗಲ್ಸ್ ಅಂಥೇಳಿ, ಇದು ಒಂಬತ್ತನೇ ಕ್ಲಾಸಲ್ಲಿ ಬರುವಂಥ ತುಂಬ ಇಂಪಾರ್ಟೆಂಟ್ ಆಗಿರೋ ಪಾಠ. ಇದನ್ನು ಮಾತ್ರ ನೀವೇನು ಮಾಡಬಾರ್ದು, ಮರಿಬಾರ್ದು, ಇದನ್ನು ಮಾತ್ರ ಓದಲೇಬೇಕು, ಸರಿನಾ? ಇನ್ನು ಮತ್ತೆ ನೀವು ಸೆವೆಂತ್ ಕ್ಲಾಸಲ್ಲಿದ್ದಾರಲ್ಲ, ಸೆವೆಂತಲ್ಲಿ ಈ ಲೈನ್ಸ್ ಬಗ್ಗೆ ತುಂಬಾ ಚೆನ್ನಾಗಿರೋ ಪಾಠ ಕೊಟ್ಟಿದ್ದಾರೆ. ಅಂತಂದರೆ ಯಾವ ಥರ ಗೊತ್ತಾ, ಇದು ಅನುರೂಪ ಕೋನ ಯಾವುದು, ಪರ್ಯಾಯ ಕೋನ ಯಾವುದು, ಎಕ್ಸ್ ಶೇಪಲ್ಲಿದ್ದರೆ ಇದ್ಯಾವ ಕೋನ ಬರುತ್ತೆ, ಈ ಕೋನ ಈ ಕೋನ ಏನಂತ ಕರೀತಾರೆ, ಝೆಡ್ ಶೇಪಲ್ಲಿದ್ದರೆ ಯಾವ ಕೋನ, ಎಫ್ ಶೇಪಲ್ಲಿದ್ದರೆ ಯಾವ ಕೋನ, ಈ ಥರದ್ದೆಲ್ಲ ಬೇಸಿಕ್ ಇನ್ಫಾರ್ಮೇಷನ್ಸು ಸೆವೆಂತ್ ಕ್ಲಾಸಲ್ಲಿದೆ, ಸರಿನಾ? ಅದೇ ಇನ್ಫಾರ್ಮೇಷನ್ ನೈನ್ತ್ ಕ್ಲಾಸಲ್ಲಿ ಕೊಟ್ಟಿದ್ದಾರೆ. ನೀವು ಸೆವೆಂತ್ ಕ್ಲಾಸ್ ಅದಕ್ಕೆ ಹೇಳಿದ್ದು ಸಿಕ್ಸ್ ಟು ಟೆಂತ್ ಕಂಟಿನ್ಯೂಸ್ ಆಗಿ ಸ್ಟಡಿ ಮಾಡ್ತಾ ಬರ್ರಿ, ಆವಾಗ ಈ ಕ್ವಶನ್ಸ್ ಎಲ್ಲ ತುಂಬ ಈಸಿಯಾಗಿರುತ್ತೆ. ಇನ್ನು ಯಾವ ರೀತಿ ಕ್ವಶನ್ಸ್ ಕೊಡ್ತಾರಪ್ಪ, ಇಲ್ಲಿ ನೋಡ್ರಿ. ಚಿತ್ರದಲ್ಲಿ ಎ ಬಿ ಸಮಾಂತರ ಸಿ ಡಿ ಕೋನ A P Q A P Q ಅರವತ್ತು ಡಿಗ್ರಿ ಮತ್ತು P R D P R D ನೂರ ಐದು ಡಿಗ್ರಿ ಆದರೆ ಎಕ್ಸ್ನ ಅಳತೆ. ಇದು ಯಾವಾಗ ಗೊತ್ತಾಗುತ್ತೆ? ಲೈನ್ಸ್ ಮತ್ತು ಆ್ಯಂಗಲ್ಸ್ ಅಂದರೆ ಏಳನೇ ಕ್ಲಾಸಿನ ಪಾಠ ನೋಡಿದಾಗ ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಸರಿ, ಈ ಥರ ಕ್ವಶನ್ಸನ್ನು ಕೊಡ್ತಾರೆ ನೋಡ್ರಿ. ನೆಕ್ಸ್ಟ್ ಬರೋದು ಪಾಲಿಗಾನ್ಸ್ ಅಂತೇಳಿ, ಅಂದರೆ ಬಹುಭುಜಾಕೃತಿಗಳು. ಬಹುಭುಜಾಕೃತಿಗಳು ಅಂತಂದರೆ ಬಹಳಷ್ಟು ಭುಜವನ್ನು ಹೊಂದಿರುವಂಥದ್ದು, ಮೂರು ಭುಜನೋ ನಾಲ್ಕು ಭುಜನೋ ಈ ಥರ. ಇದರಲ್ಲಿ ಏನೇನು ಕಂಡುಹಿಡಿಬೇಕು, ವಿಸ್ತೀರ್ಣ ಹೆಂಗೆ ಕಂಡುಹಿಡಿಯೋದು ಅಂತ ಗೊತ್ತಿರಬೇಕು, ಅದರ ಸುತ್ತಳತೆ ಹೆಂಗೆ ಕಂಡುಹಿಡಿಯೋದು ಅಂತ ಗೊತ್ತಿರಬೇಕು, ಒಳಕೋನಗಳ ಮೊತ್ತ ಎಷ್ಟು ಅದರದ್ದು ಅಂತ ಗೊತ್ತಿರಬೇಕು, ಹೊರಕೋನಗಳ ಮೊತ್ತ ಎಷ್ಟು ಅಂತ ಗೊತ್ತಿರಬೇಕು, ಮತ್ತು ಬಾಹುಗಳು ಮತ್ತು ಕರ್ಣಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ರಿಲೇಷನ್ಶಿಪ್ ಇದೆಯಾ ಅನ್ನೋದು ನಿಮಗೆ ಗೊತ್ತಿರಬೇಕು, ಸರಿನಾ? ಈಗ ಅದರಲ್ಲಿ ಯಾವ ಥರದ ಕ್ವಶನ್ಸ್ ಕೊಡ್ಬೋದಪ್ಪ ನೋಡ್ರಿ. ನೂರ ಮೂರನೇ ಕ್ವಶನ್ ನೋಡ್ರಿ. ಕರ್ಣವು ಹನ್ನೆರಡು ರೂಟ್ ಎರಡು ಸೆಂಟಿಮೀಟರ್ ಆಗಿರೋ ಒಂದು ವರ್ಗದ ಸುತ್ತ ವಿಸ್ತೀರ್ಣವು ಯಾವುದು ಅಂತ ಹೇಳಿ ಕಂಡುಹಿಡಿಯೋದು. ಇದು ಯಾವಾಗ ಗೊತ್ತಾಗುತ್ತೆ? ಕರ್ಣ ಮತ್ತು ನಿಮಗೆ ಬಾಹುಗಳಿಗೆ ಸಂಬಂಧಪಟ್ಟಂಥ ಒಂದು ರಿಲೇಷನ್ಶಿಪ್ ಇರುತ್ತೆ, ಅದು ಗೊತ್ತಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಇದು ಯಾವಾಗ ಗೊತ್ತಾಗುತ್ತೆ? ಆರರಿಂದ ಹತ್ತನೇ ಕ್ಲಾಸ್ ಬುಕ್ ಓದ್ರೆ ಆವಾಗ ಈಸಿಯಾಗಿ ಗೊತ್ತಾಗುತ್ತೆ, ಓಕೆನಾ? ಸರಿ, ಈಗ ನೆಕ್ಸ್ಟ್ ನೋಡ್ರಿ. ನೆಕ್ಸ್ಟ್ ಇರೋದು ಯಾವುದು? Basic algebra, linear equation and identities. Basic algebra ಹೇಳದ್ನಲ್ಲ formula ಯಾವ್ದು ಹೇಳ್ರಿ, A plus B whole square, A minus B whole square, ಆ ಥರದ್ದು. ಹಾಗಾದ್ರೆ ಇದರಲ್ಲಿ ಯಾವ ಥರದ್ದು ಕ್ವಶನ್ಸ್ ಕೊಡ್ಬೋದಪ್ಪ? ಇಲ್ಲಿ ನೋಡ್ರಿ, ಇಲ್ಲಿ ಕೊಡ್ತಾರೆ. ಇಲ್ಲಿ ನೋಡ್ರಿ ತೊಂಬತ್ತೆರಡನೇ ಕ್ವಶನ್ ನೋಡ್ರಿ. ಏನು ರೇಖಾತ್ಮಕ ಸಮೀಕರಣ ಆರು ಎಮ್ ಮೈನಸ್ ಐದು ಈಕ್ವಲ್ ಟು ಇಪ್ಪತ್ತು, ಇದರಲ್ಲಿ ಎಮ್ನ ಬೆಲೆ. ರೇಖಾತ್ಮಕ ಸಮೀಕರಣ ಬೇಸಿಕ್ ಅಲ್ಜಿಬ್ರಾಯಿಕ್ ಕ್ವಶನ್ಸು ಅಂತಂದರೆ ಇಲ್ಲಿ ನೋಡ್ರಿ, ಲೀನಿಯರ್ ಇಕ್ವೇಷನ್ಸ್ ಆ್ಯಂಡ್ ಐಡೆಂಟಿಟೀಸ್ ಅಂತ ಕೊಟ್ಟಿದ್ದಾರಲ್ವಾ, ಆ ಲೀನಿಯರ್ ಇಕ್ವೇಷನ್ಸು ರೇಖಾತ್ಮಕ ಸಮೀಕರಣ ಅದ್ರ ಮೇಲಿನ ಕ್ವಶನ್ಸನ್ನು ಕೊಟ್ಟಿದ್ದಾರೆ. ಈ ಥರ ಕ್ವಶನ್ಸ್ ಕೊಡ್ಬೋದು, ಇದನ್ನು ಈಸಿಯಾಗಿ ಕಂಡುಹಿಡಿಬೋದಲ್ವಾ ಎಂ ಬೆಲೆನ. ಹಾಂ, ಇದು ಯಾವಾಗ ಗೊತ್ತಾಗುತ್ತೆ? ಇದು ಸಹಿತ ಸೆವೆಂತಲ್ಲೇ ಇದೆ. ಏಳನೇ ಕ್ಲಾಸಿನ ಬುಕ್ಕನ್ನು ಕರೆಕ್ಟಾಗಿ ಓದಿದ್ರಿ ಅಂದರೆ ಇದ್ರ ಬೆಲೆ ಕಂಡುಹಿಡಿಯೋದು ಹೇಗೆ ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ, ಓಕೆನಾ?
ಈಗ ಪೇಪರ್ ಒನ್ನಲ್ಲಿ ನೀವು ಇಷ್ಟು ಓದಿದ್ರೆ ಸಾಕು, ಸರಿನಾ? ಹಾಂ, ಈಗ ನೀವೇನು ಮಾಡ್ಕೋಬೇಕು, ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಎಲ್ಲ ಗಣಿತ ಪುಸ್ತಕವನ್ನು ಓದಬೇಕು. ಸುಮಾರು ಸಲ ಹೇಳಿದ್ದೀನಿ ನಾನು, ಆಯಿತಾ? ಆರನೇ ಕ್ಲಾಸಿಂದ ಓದಿದ್ರೆ ಎಲ್ಲ ಬೇಸಿಕ್ ಇನ್ಫಾರ್ಮೇಷನ್ಸು ಸಹಿತ ಕಲೆಕ್ಟ್ ಆಗುತ್ತೆ ಹೋಗುತ್ತೆ, ಓಕೆನಾ? ಹಾಂ, ಇನ್ನು ನೋಟ್ಸ್ ಹೆಂಗೆ ಮಾಡಬೇಕಪ್ಪ? ನೋಟ್ಸ್ ನಿಮ್ಮದೇ ಇರಲಿ, ಬೇರೆಯವ್ರ ನೋಟ್ಸ್ನ ತೊಗೊಂಡು ಕಾಪಿ ಹೊಡಿಬೇಡ್ರಿ, ಓಕೆನಾ? ಹಾಂ, ಫಾರ್ ಎಕ್ಸಾಂಪಲ್ ಈಗ ವೃತ್ತಗಳು ಅನ್ನುವಂಥ ಒಂದು ಪಾಠ ಇತ್ತು ಅಂತ ತಿಳ್ಕೊಳ್ರಿ, ಸರಿನಾ? ಹಾಂ, ವೃತ್ತಗಳು ಅನ್ನುವಂಥ ಪಾಠವಂತ, ಹಾಂ, ಆ ವೃತ್ತಗಳು ಪಾಠದಲ್ಲಿ ಏಳನೇ ಕ್ಲಾಸಿಂದ ಹಿಡೀರಿ, ಏಳನೇ ಕ್ಲಾಸಲ್ಲಿದೆ, ಒಂಬತ್ತನೇ ಕ್ಲಾಸಲ್ಲಿದೆ, ಹತ್ತನೇ ಕ್ಲಾಸಲ್ಲಿದೆ, ಮೂರೂ ಕ್ಲಾಸಲ್ಲೂ ಸೇಮ್ ಇಲ್ಲ ಅಲ್ಲಿ, ಸರಿನಾ? ಪ್ರತಿಯೊಂದು ಕ್ಲಾಸಲ್ಲೂ ಹೊಸ ಹೊಸ ಫಾರ್ಮುಲಾಸ್ ಬರ್ತಾ ಹೋಗಿದೆ ನಿಮಗೆ. ಅದಕ್ಕೋಸ್ಕರ ಏನು ಮಾಡಬೇಕು, ಈ ಮೂರೂ ಕ್ಲಾಸಿನ ಬುಕ್ಸನ್ನು ತೊಗೊಂಡು ಕೂತ್ಕೋಬೇಕು. ಫಸ್ಟು ವೃತ್ತಗಳು ಎಂದರೇನು ಬರ್ಕೊಳ್ರಿ, ವೃತ್ತಗಳ ವಿಸ್ತೀರ್ಣ ಬರ್ಕೊಳ್ರಿ, ವೃತ್ತಗಳ ಸುತ್ತಳತೆ ಸೂತ್ರ ಬರ್ಕೊಳ್ರಿ, ಇದನ್ನೆಲ್ಲ ಬರ್ಕೊಂಡು ಅದಾದ ಮೇಲೆ ನಿಮಗೆ ಏನೇನು ಇನ್ಫಾರ್ಮೇಷನ್ ಸಿಗುತ್ತಾ ಹೋಗುತ್ತಲ್ಲ ಅದರ ಪ್ರಕಾರ ನೋಟ್ಸನ್ನು ಮಾಡ್ತಾ ಹೋಗಬೇಕು ನೀವು, ಓಕೆನಾ? ಹಾಂ, ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಟೆನ್ಷನ್ ತೊಗೋಬೇಡಿ. ನೆಕ್ಸ್ಟ್ ಬರುವಂಥ ಕ್ಲಾಸಲ್ಲಿ ಏನು ಮಾಡ್ತಾ ಹೋಗ್ತೀನಿ ನಿಮಗೆ ಹೇ ಇದೆಯಲ್ಲ ಪ್ರತಿಯೊಂದು ಟಾಪಿಕ್ಸ್ ಇದೆಯಲ್ಲ, ಆ ಪ್ರತಿಯೊಂದು ಟಾಪಿಕ್ಸ್ ಮೇಲೆ ಏನು ಮಾಡ್ತಾ ಹೋಗ್ತೀನಿ, ಓಲ್ಡ್ ಕ್ವಶನ್ ಪೇಪರ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಅದ್ರ ಜೊತೆ ಅದರ ಫಾರ್ಮುಲಾಸ್ ಆಗಿರ್ಬೋದು, ಯಾವುದೇ ಇನ್ಫಾರ್ಮೇಷನ್ಸ್ ಇರಲಿ ಅದನ್ನು ಕೊಡ್ತಾ ಹೋಗ್ತೀನಿ, ಓಕೆನಾ?
ಪೇಪರ್ ಟೂ ಸಿಲೆಬಸ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇಲ್ಲಿ ಒಂದು ಸಲ ಕೇಳ್ಕೊಳ್ರಿ, ಏನು ಗೊತ್ತಾ, ಕೆಲವೊಬ್ಬರಿಗೆ ಏನಾಗುತ್ತೆ, ಬೇಗ ಜಾಬ್ ಸಿಕ್ಕಿರುತ್ತೆ. ಆವಾಗ ನಾವೇನಂತೀವಿ, ಎಷ್ಟು ಲಕ್ಕಿ ಅಲ್ವಾ ಅವಳು, ಎಷ್ಟು ಬೇಗ ಜಾಬ್ ಸಿಕ್ತು ಅವರಿಗೆ ಅಂತೇಳಿ ಹೇಳ್ತೀವಿ. ಆ್ಯಕ್ಚುಲಿ ಅದು ಲಕ್ಕಲ್ಲ, ಅವರಿಗೆ ಅವಕಾಶ ಸಿಕ್ಕಿದಾಗ ಅವರೇನಾಗಿದ್ದರು, ತಯಾರಾಗಿ ನಿಂತಿದ್ರು. ಅದೇ ರೀತಿ ನಾವು ನಮಗೆ ಮುಂದೆ ಅವಕಾಶಗಳು ಸುಮಾರಷ್ಟು ಬರ್ತವೆ, ಅದಕ್ಕೋಸ್ಕರ ಇವಾಗೆ ಅದರ ತಯಾರಿಯನ್ನು ಶುರು ಮಾಡಬೇಕು. ಅಂದರೆ ಇವಾಗೆ ನಮ್ಗೆ ಏನೇನು ಓದೋದಿದೆ ಅದನ್ನೆಲ್ಲ ಓದ್ಕೊಂಡು ಮುಗಿಸ್ಕೊಂಡು ನಾಳೆ ಎಕ್ಸಾಮ್ ಬಂದರೂ ಸಹಿತ ಬರೆಯೋಕ್ಕೆ ತಯಾರಾಗಿರಬೇಕು, ಓಕೆನಾ?
ಈಗ ನೆಕ್ಸ್ಟು ಪೇಪರ್ ಟೂನ ನೋಡ್ತಾ ಹೋಗೋಣ. ಏನೇನು ಇನ್ಫಾರ್ಮೇಷನ್ಸ್ ಬೇಕು, ಏನು ಬೇಕು, ಏನೇನು ಓದಬೇಕು ಅನ್ನೋದು ಪೇಪರ್ ಟೂ, ಸರಿನಾ? ಇದರಲ್ಲೂ ಸಹಿತ ಸೇಮ್ ಇರುತ್ತೆ, ಆದರೆ ಆರ್ಟ್ಸ್ ಬ್ಯಾಕ್ಗ್ರೌಂಡಿಗೆ ಬೇರೆ ಆಗುತ್ತೆ, ಸೈನ್ಸ್ ಅವರಿಗೆ ಬೇರೆ ಆಗುತ್ತೆ. ಇನ್ನು ನಾನು ಸೈನ್ಸ್ ಅವರಿಗೆ ಮತ್ತು ಆರ್ಟ್ಸ್ ಅವರಿಗೆ ಎರಡಕ್ಕೂ ಹೇಳ್ತಾ ಹೋಗ್ತೀನಿ ನೋಡಿರಿ. ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಗಿ ಮೂವತ್ತು ಕ್ವಶನ್ಸು ಮೂವತ್ತು ಮಾರ್ಕ್ಸು, ಇದು ನಿಮಗೆ ಗೊತ್ತಿರೋದು. ಸೇಮ್ ಪೇಪರ್ ಒನ್ನಲ್ಲಿ ಹೇಗಿದೆಯೋ ಅದೇ ರೀತಿ. Next language one, language two, ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು, ಅದನ್ನು ನಿಮಗೆ ಇಷ್ಟ, ಓಕೆನಾ? ಇದರಲ್ಲೂ ಸೇಮ್ ಮೂವತ್ತು ಮೂವತ್ತು ಮಾರ್ಕ್ಸು. ನೆಕ್ಸ್ಟ್ ನೋಡ್ಕೊಳ್ರಿ, ಸೈನ್ಸ್ ಬ್ಯಾಕ್ಗ್ರೌಂಡಿಗಾದರೆ ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್, ಮ್ಯಾಥ್ಸ್ ಮೂವತ್ತು ಮಾರ್ಕ್ಸಿಂದ ಕೇಳ್ತಾರೆ, ಸೈನ್ಸ್ ಮೂವತ್ತು ಮಾರ್ಕ್ಸಿಂದ ಕೇಳ್ತಾರೆ, ಓಕೆನಾ? ಆದರೆ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂಗ್ ಬ್ಯಾಕ್ಗ್ರೌಂಡ್ ಅವರಿಗೆ ಸೋಷಿಯಲ್ ಸ್ಟಡೀಸ್ ಅಂಥೇಳಿ ಪೋ ಪೂರ್ತಿಯಾಗಿ ಅರವತ್ತು ಮಾರ್ಕ್ಸಿಗೋಸ್ಕರ ಕೇಳುವಂಥದ್ದು, ಓಕೆನಾ? ಸರಿ, ಪೇಪರ್ ಟೂಗೆ ಸಂಬಂಧಪಟ್ಟಂಥ ಮ್ಯಾಥಮೆಟಿಕ್ಸ್ ಸಿಲೆಬಸ್ನ ನೋಡ್ತಾ ಹೋಗ್ತೀನಿ, ಸರಿನಾ? ಏನಪ್ಪ ಮ್ಯಾಥಮೆಟಿಕ್ಸ್ ಅಷ್ಟೇ ಹೇಳ್ತಾ ಇದ್ದಾರಲ್ಲ, ಬೇರೆ ಸಬ್ಜೆಕ್ಟ್ ಹೇಳಲ್ವಾ? ನಿಮಗೇನಾದರೂ ಬೇರೆ ಸಬ್ಜೆಕ್ಟಿನ ಸಿಲೆಬಸ್ ಬೇಕು ಅಂತಂದರೆ ಕಮೆಂಟಲ್ಲಿ ಹೇಳ್ರಿ, ನಾನು ಅದರ ವೀಡಿಯೋನೂ ಸಹಿತ ಮಾಡಿ ಹಾಕ್ತೀನಿ, ಓಕೆನಾ? ಹಾಂ, ಫಸ್ಟ್ ಬರೋದು ನೋಡ್ರಿ ಅರಿಥಮೆಟಿಕ್ ಪ್ರೋಗ್ರೆಷನ್. ಅರ್ಥಮೆಟಿಕ್ ಪ್ರೋಗ್ರೆಷನ್ ಇದು ಹತ್ತನೇ ಕ್ಲಾಸಲ್ಲಿ ಬರುವಂತಹ ಪಾಠ. ಈ ಪಾಠ ತುಂಬಾ ಇಂಪಾರ್ಟೆಂಟು. ಅದರಲ್ಲಿ ಯಾವ್ಯಾವ ಥರ ಫಾರ್ಮುಲಾ ಬರುತ್ತೆ, ಇದು ಬೇಸಿಕ್ ಪಾಠ, ಫಸ್ಟು ಹತ್ತನೇ ಕ್ಲಾಸಲ್ಲೇ ಇರೋದು, ಅಲ್ಲೇ ಇರುತ್ತೆ, ಅದನ್ನೇ ಹೋಗಿ ಓದಬೇಕು, ಓಕೆನಾ? ಯಾವ್ಯಾವ ಥರ ಬರುತ್ತೆ, ಮೊದಲನೇ ಪದ ಅಂದ್ರೇನು, ಸಾಮಾನ್ಯ ಪದ ಅಂದ್ರೇನು, ಇದೆಲ್ಲ ಗೊತ್ತಿರಬೇಕಾಗತ್ತೆ, ಓಕೆನಾ? ಹತ್ತನೇ ಕ್ಲಾಸಲ್ಲಿ ಬೇಸಿಕ್ಸ್ ಇನ್ಫಾರ್ಮೇಷನ್ಸ್ ಎಲ್ಲ ಇದೆ. ಹಾಗಾದ್ರೆ ಯಾವ್ಯಾವ ರೀತಿ ಕ್ವಶನ್ಸ್ ಬರ್ಬೋದು ಇದರಲ್ಲಿ ಅಂಥೇಳಿ ನೋಡ್ತಾ ಹೋಗೋಣ ನೋಡ್ರಿ.
ನೋಡ್ರಿ, ನೂರ ಎರಡನೇ ಕ್ವಶನು, ಎನ್ ಪದಗಳ ಒಂದು ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದದಿಂದ ಮೂರನೇ ಪದವು ಮೂರು ಎನ್ ಪ್ಲಸ್ ಎರಡು ಆದರೆ ಈ ಸಮಾಂತರ ಶ್ರೇಣಿಯ ಐದನೇ ಪದ. ನಾವೇನು ಮಾಡಬೇಕು? ಹತ್ತನೇ ಕ್ಲಾಸಿನ ಎಲ್ಲ ಕ್ವಶನ್ಸ್ ಪೇಪರನ್ನು ಚೆಕ್ ಮಾಡಿದಾಗ ಅಥವಾ ಅದರ ಬುಕ್ಕನ್ನು ಒಂದು ಸಲ ಓದಿದ್ರೆ ಸಾಕು, ಇದೆಲ್ಲ ಕ್ವಶನ್ಸಿಗೂ ನಾವೇನು ಮಾಡ್ಬೋದು, ಆನ್ಸರ್ನ ಬರಿಬಹುದು. ಓಕೆನಾ? ಸರಿ, ಈಗ ನೆಕ್ಸ್ಟ್ ನೋಡೋಣ ಏನು ಕ್ವಶನ್ಸ್ ಏನು ಪೋರ್ಷನ್ಸ್ ಇದೆ ಅಂಥೇಳಿ. ನಂಬರ್ ಸಿಸ್ಟಮ್. ನಂಬರ್ ಸಿಸ್ಟಮ್ ಅಂದರೆ ಮೊದಲೇ ಹೇಳಿದೆ ಅಲ್ವಾ, ಇದು ಬೇಸಿಕ್ ಇನ್ಫಾರ್ಮೇಷನ್, ಸಂಖ್ಯಾ ಪದ್ಧತಿ ಅಂಥೇಳಿ. ಅದು ಸಹಿತ ಟೆಂತಲ್ಲೇ ಇದೆ ಪಾಠ, ನೀವು ಸ್ಟಾರ್ಟಿಂಗಿಂದ ಕಲಿಬೇಕಾಗುತ್ತೆ. ಅಂದರೆ ಸ್ವಾಭಾವಿಕ ಸಂಖ್ಯೆ ಅಂದ್ರೇನು, ಪೂರ್ಣ ಸಂಖ್ಯೆ ಅಂದ್ರೇನು, ಪೂರ್ಣಾಂಕ ಅಂದ್ರೇನು, ಭಿನ್ನರಾಶಿ, ಅಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ, ಇದ್ರ ಬಗ್ಗೆ ಎಲ್ಲ ನಿಮಗೆ ಐಡಿಯಾ ಇರಬೇಕಾಗತ್ತೆ. ಓಕೆನಾ? ಸರಿ, ಈ ಥರದ ಮೇಲೆ ಯಾವ ಕ್ವಶನ್ಸ್ ಬರ್ಬೋದು ಅನ್ನೋದನ್ನು ನೋಡೋಣ. ನೋಡ್ರಿ, ಇಲ್ಲಿ ಒಂದು ಸಂಖ್ಯೆಯ ನಾಲ್ಕು ಭಾಗಿಸು ಐದರಷ್ಟು ಭಾಗವು ಅದೇ ಸಂಖ್ಯೆಗಿಂತ ಹದಿನೆಂಟು ಕಡಿಮೆ ಇದೆ, ಆದರೆ ಆ ಸಂಖ್ಯೆ ಯಾವುದು? ಈ ಥರದ ಕ್ವಶನ್ಸನ್ನು ಕೊಡಬಹುದು. ಓಕೆನಾ? ಹಾಂ, ಈಗ ನೆಕ್ಸ್ಟ್ ನೋಡ್ರಿ ಯಾವ ಥರದ್ದು ಕೊಡ್ಬೋದು ಅಂತೇಳಿ. ಸ್ಟ್ಯಾಟಿಸ್ಟಿಕ್ ಆ್ಯಂಡ್ ಪ್ರೊಬ್ಯಾಬಿಲಿಟಿ ಅಂದರೆ ಸಂಖ್ಯಾಶಾಸ್ತ್ರ. ಸಂಖ್ಯಾಶಾಸ್ತ್ರ ಅಂದರೆ ಏನು ಗೊತ್ತಾ? ಅದೇ ಹೇಳಿದ್ನಲ್ಲ, ಸರಾಸರಿ, ಮಧ್ಯಾಂಕ, ಬಹುಲಕ ಈ ಥರದ್ದು. ಪ್ರೊಬ್ಯಾಬಿಲಿಟಿ ಅಂದರೆ ಸಂಭವನೀಯತೆ. ಇದು ಎಂಟನೇ ಕ್ಲಾಸಲ್ಲೂ ಇದೆ, ಹತ್ತನೇ ಕ್ಲಾಸಲ್ಲೂ ಇದೆ, ಸರಿನಾ? ಇನ್ನು ನೆಕ್ಸ್ಟ್ ನಿಮ್ಗೆ ಏನು ಮಾಡಿದ್ದಾರೆ, ಸಿಲೆಬಸ್ನ ಜಾಸ್ತಿ ಮಾಡಿದ್ದಾರೆ. ಅಂದರೆ ಸೆಕೆಂಡ್ ಪಿ ಯು ಸಿಲೆಬಸ್ನೂ ಸಹಿತ ನೀವೇನು ಮಾಡಬೇಕು, ನೋಡಬೇಕಾಗುತ್ತೆ. ಆವಾಗ ನೀವೇನು N C R, N P R ಈ ಥರದ ಫಾರ್ಮುಲಾಸ್ ಬರ್ತಾ ಹೋಗುತ್ತೆ, ಅದನ್ನು ಸಹಿತ ಒಂದ್ಸಲ ನೋಡಿಟ್ಕೋಬೇಕು. ಓಕೆನಾ? ಹಾಂ ಸರಿ, ನೆಕ್ಸ್ಟ್ ನೋಡ್ರಿ ಯಾವುದು ಅಂಥೇಳಿ ಟ್ರಿಗ್ನೋಮೆಟ್ರಿ. ಟ್ರಿಗ್ನೋಮೆಟ್ರಿ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಹತ್ತನೇ ಕ್ಲಾಸಲ್ಲಿ ಬಂದಿರುವಂಥ ಹೊಸ ಕಾನ್ಸೆಪ್ಟು. ಅಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲನೂ ಇದೆ. ಟೆಂತ್ ಓದಿದ್ರೆ ಸಾಕು, ಅದರಲ್ಲಿ ಎಲ್ಲನೂ ಗೊತ್ತಾಗ್ತಾ ಹೋಗುತ್ತೆ, ಸರಿನಾ? ಇನ್ನು ಇದರಲ್ಲಿ ಯಾವ ರೀತಿ ಕ್ವಶನ್ಸ್ ಬರಬಹುದು ಇಲ್ಲಿ ನೋಡ್ತಾ ಹೋಗ್ರಿ. ನೂರ ಮೂರು ಮತ್ತು ನೂರ ನಾಲ್ಕನೇ ಕ್ವಶನ್ಸ್ ನೋಡ್ರಿ. ಕಾಟ್ ಒಂದು ಡಿಗ್ರಿ ಗುಣಿಸು ಕಾಟ್ ಎರಡು ಡಿಗ್ರಿ ಗುಣಿಸು ಕಾಟ್ ಮೂರು ಡಿಗ್ರಿ ಸೊ ಆನ್ ಕಾಟ್ ಎಂಬತ್ತೊಂಬತ್ತು ಡಿಗ್ರಿ, ಇದರ ಬೆಲೆ ಎಷ್ಟು, ಈ ಥರದ ಕ್ವಶನ್ಸ್ ಬರಬಹುದು. ನೆಕ್ಸ್ಟು ಇಲ್ಲಿ ನೋಡ್ರಿ, ಈ ಥರ ಕ್ವಶನ್ಸು, ಸರಿನಾ? ಈ ಥರ ಕ್ವಶನ್ಸನ್ನು ಕೊಡಬಹುದು ನಿಮಗೆ. ಓಕೆ, ಹಾಂ, ನೆಕ್ಸ್ಟ್ ನೋಡ್ರಿ ಯಾವ್ದು ಕೊಟ್ಟಿದ್ದಾರೆ ಅಂತ ಹೇಳಿ. ಕೋಆರ್ಡಿನೇಟ್ ಜಿಯೋಮೆಟ್ರಿ, ನಿರ್ದೇಶಾಂಕ ರೇಖಾಗಣಿತ. ಇನ್ನು ಮತ್ತೊಂದು ವಿಷಯ ಏನು ಅಂದರೆ, ಪೇಪರ್ ಒನ್ನಲ್ಲೂ ಸಹಿತ ನಿರ್ದೇಶಾಂಕ ರೇಖಾಗಣಿತದ ಕ್ವಶನ್ಸನ್ನು ಕೊಟ್ಟಿದ್ದಾರೆ. ಆದರೆ ಡಿಫಿಕಲ್ಟಿ ಲೆವೆಲ್ ಏನಾಗುತ್ತೆ, ಕಡಿಮೆ ಆಗೋಗುತ್ತೆ. ಇದೆಲ್ಲಿ ಕೊಟ್ಟಿದ್ದಾರೆ? ಇದು ಎಂಟನೇ ಕ್ಲಾಸಲ್ಲೂ ಇದೆ, ಒಂಬತ್ತನೇ ಕ್ಲಾಸಲ್ಲೂ ಇದೆ, ಹತ್ತನೇ ಕ್ಲಾಸಲ್ಲೂ ಇದೆ. ಎಂಟನೇ ಕ್ಲಾಸಿಂದ ಎಲ್ಲ ಬೇಸಿಕ್ಸ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ನಕ್ಷೆಗೆ ಸಂಬಂಧಪಟ್ಟಿರೋದು ಇದು. ಓಕೆನಾ? ಹಾಂ, ಯಾವ ಥರ ಕ್ವಶನ್ಸ್ ಕೊಡಬಹುದಪ್ಪ ನೋಡ್ರಿ. ಪೇಪರ್ ಒನ್ನಿಂದ ತೋರಿಸ್ತೀನಿ, ಪೇಪರ್ ಟೂದು ತೋರಿಸ್ತೀನಿ ನೋಡ್ರಿ. ಇದು ಪೇಪರ್ ಟೂದಲ್ಲಿ ಬಂದಿರುವಂಥ ಕ್ವಶನ್ಸು. ಮೂರು ಕೊಮ ನಾಲ್ಕು ಬಿಂದುವು y equal to A x plus ಏಳು ಭಾಗಿಸು ಮೂರು ರೇಖೆ ಮೇಲಿದ್ದರೆ ಎನ ಬೆಲೆಯು. ಇದು ಯಾವಾಗ ಗೊತ್ತಾಗುತ್ತೆ? ಈ ನಿರ್ದೇಶಾಂಕಗಳು ಯಾವ್ಯಾವುದು ಅಂತ ಕಂಡು ಹಿಡಿಲಿಕ್ಕೆ ಬಂದರೆ ಮಾತ್ರ ಇದನ್ನು ಮಾಡಬಹುದು, ಸರಿನಾ? ಈಗ ನೀವು ಎಂಟು, ಒಂಬತ್ತು, ಹತ್ತನೇ ಕ್ಲಾಸಿನ ಬುಕ್ಸನ್ನು ಓದ್ಬಿಟ್ರೆ ಅಂದರೆ ಈ ಕ್ವಶನ್ಸ್ ಮಾಡೋದು ಈಸಿ. ಇನ್ನು ಇದೇ ಥರದ್ದು ಪೇಪರ್ ಒನ್ನಲ್ಲಿ ಯಾವ ಥರ ಕೊಟ್ಟಿದ್ದಾರೆ ನೋಡೋಣ ಬರ್ರಿ.
ಇಲ್ಲಿ ನೋಡ್ರಿ, ಪೇಪರ್ ಒನ್ನಲ್ಲಿ ಹಾಂ ನೂರ ಎಂಟನೇ ಕ್ವಶನ್ನು, ಎ ನಾಲ್ಕು ಕಾಮ ಮೈನಸ್ ಮೂರು ಮತ್ತು ಬಿ ಮೈನಸ್ ಎರಡು ಕಾಮ ಮೂರು ಬಿಂದುಗಳ ನಡುವಿನ ದೂರ. ಇದು ಡೈರೆಕ್ಟಾಗಿ ಕೊಟ್ಟಿರೋ ಕ್ವಶನ್ನು. ಆ ಪಾಠ ಓದಿದ್ರಿ ಅಂತಂದರೆ, ಟೆಂತ್ ಪಾಠ ಅದನ್ನು ಓದಿದ್ರಿ ಅಂದರೆ ಡೈರೆಕ್ಟಾಗಿ ಫಾರ್ಮುಲಾ ಇದೆ, ಆ ಫಾರ್ಮುಲಾನ ಅಪ್ಲೈ ಮಾಡಿಬಿಟ್ರೆ ಈ ಉತ್ತರಗಳು ಬಂದುಬಿಡುತ್ತೆ, ಸರಿನಾ? ಹಾಂ, ಈ ಥರ ಕ್ವಶನ್ಸನ್ನು ಕೊಡ್ತಾರೆ ನೋಡ್ರಿ. ಆದರೆ ಪೇಪರ್ ಒನ್ನಲ್ಲಿ ಸಿಂಪಲ್ ಫಾರ್ಮಲ್ಲಿ ಕೊಡ್ತಾರೆ, ಆದರೆ ಪೇಪರ್ ಟೂದಲ್ಲಿ ಏನು ಮಾಡ್ತಾರೆ, ಸ್ವಲ್ಪ ಟಿಸ್ ಟ್ವಿಸ್ಟ್ ಮಾಡ್ತಾರೆ. ಪೇಪರ್ ಒನ್ನಲ್ಲಿ ಅದನ್ನು ಆರ್ಟ್ಸ್ ಅವರು ಬರೆಯೋರು ಇರ್ತಾರೆ, ಅವರಿಗೆ ಲಿಂಕ್ ತಪ್ಪಿರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಈಸಿ ಫಾರ್ಮಲ್ಲಿ ಕೊಟ್ಟಿರ್ತಾರೆ ಅವರು, ಸರಿನಾ? ಅದೇ ಪೇಪರ್ ಟೂದಾಗ ಏನು ಮಾಡ್ತಾರೆ, ಮ್ಯಾಥಮೆಟಿಕ್ಸ್ ಅವರೇ ಬರೆಯೋದ್ರಿಂದ ಅದನ್ನು ಕಾಂಪ್ಲೆಕ್ಸ್ ಸ್ವಲ್ಪ ಜಾಸ್ತಿ ಮಾಡ್ತಾರೆ, ಕಷ್ಟ ಒಂದು ಸ್ವಲ್ಪ ಕಷ್ಟ ಕೊಡ್ತಾರೆ ಅವರು, ಓಕೆನಾ? ಹಾಂ, ಈಗ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ರಿ ಐಡೆಂಟಿಫೈಸ್ ಅಂತ ಹೇಳಿ, ಓಕೆನಾ? ಹಾಂ, ನೆಕ್ಸ್ಟು ಅದಕ್ಕೂ next pair of linear equations in two variables ಅಂತ ಹೇಳಿ, ಇದರಲ್ಲೂ ಸಹಿತ ಸುಮಾರಷ್ಟು ಕ್ವಶನ್ಸ್ ಕೊಡ್ತಾರೆ. ಇದು ಎಲ್ಲಿದೆ ಗೊತ್ತಾ? ಹತ್ತನೇ ಕ್ಲಾಸಿನ ಪಾಠದಲ್ಲಿ ಇದೆ, ಹತ್ತನೇ ಕ್ಲಾಸಲ್ಲೂ ಇದೆ, ಒಂಬತ್ತನೇ ಕ್ಲಾಸಲ್ಲೂ ಇದೆ, ಸರಿನಾ? ಅದು ಎರಡನ್ನ ಓದ್ಕೊಬಿಟ್ರೆ ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲನೂ ಕ್ಲಿಯರ್ ಆಗೋಗುತ್ತೆ. ಸರಿ, ಯಾವ ಥರ ಕ್ವಶನ್ಸ್ ಕೊಡ್ತಾರೆ ಅಂತ ತೋರಿಸ್ತೀನಿ ಬರ್ರಿ. ಇಲ್ಲಿದೆ ನೋಡ್ರಿ, ರೇಖಾತ್ಮಕ ಸಮೀಕರಣಗಳ ಜೋಡಿ two x plus three y equal to fourteen ಮತ್ತು two x minus three y equal to ಎರಡರಲ್ಲಿ ಎಕ್ಸ್ ವೈ ಬೆಲೆಯು, ಈ ಥರ, ಓಕೆನಾ? ಈ ಥರ ಕ್ವಶನ್ಸನ್ನು ಕೊಡ್ತಾರೆ. ಸರಿ, ಈಗ ನೆಕ್ಸ್ಟ್ ಬರೋದು ಯಾವುದು ಅಂತ ನೋಡೋಣ ಬರ್ರಿ. ಕ್ವಾಡ್ರೆಟಿಕ್ ಇಕ್ವೇಷನ್ ಅಂದರೆ ವರ್ಗ ಸಮೀಕರಣಗಳು. ಇದು ಸಹಿತ ಪಾಠ ಹತ್ತನೇ ಕ್ಲಾಸಲ್ಲಿದೆ. ಆ ಹತ್ತನೇ ಕ್ಲಾಸ್ ಬೇಸಿಕ್ ಪಾಠ ಈ ವರ್ಷದ ಬುಕ್ ತೊಗೋಬೇಡ್ರಿ, ಹಿಂದಿನ ವರ್ಷದ ಬುಕ್ ತೊಗೊಳ್ರಿ. ಆ ಬುಕ್ಕಲ್ಲಿ ಕ್ಲಿಯರಾಗಿ ಪಾಠ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರಷ್ಟು ಮೆಥಡ್ಸ್ಗಳು ಬರ್ತವೆ, ಆ ಮೆಥಡ್ಸ್ ಎಲ್ಲ ಗೊತ್ತಿದ್ದು ಅದನ್ನು ಸಾಲ್ವ್ ಮಾಡೋಕ್ಕೆ ಬರಬೇಕು, ಸರಿನಾ? ಈ ವರ್ಷದ ಬುಕ್ಕಲ್ಲಿ ಬರೀ ಒಂದೇ ಮೆಥಡ್ ಕೊಟ್ಟಿದ್ದಾರೆ, ಅದು ಒಂದೇ ಗೊತ್ತಿದ್ರೆ ಆಗಲ್ಲ ನಿಮಗೆ. ಅದು ಹಿಂದಿನ ವರ್ಷದ ಮೆ ಇದರಲ್ಲಿ ಹೆಚ್ಚು ಕಮ್ಮಿ ಮೂರು ಮೆಥಡ್ಸ್ ಕೊಟ್ಟಿದ್ದಾರೆ, ಆ ಮೆಥಡ್ಸ್ ಎಲ್ಲ ನಿಮಗೇನಾಗಬೇಕು, ಗೊತ್ತಿರಬೇಕಾಗುತ್ತೆ, ಓಕೆನಾ? ಹಾಂ, ನೆಕ್ಸ್ಟ್ ಇರೋದು ಯಾವುದು ನೋಡ್ರಿ. ಹಾಂ, ಒಂದು ನಿಮಿಷ, ಇದ್ರ ಕ್ವಶನ್ ನೋಡೋಣ ಯಾವ ಥರ ಕೊಟ್ಟಿರ್ತಾರೆ ಅಂಥೇಳಿ. ಇದು ವರ್ಗ ಸಮೀಕರಣ ಪಾಠದಲ್ಲ, ಅದರ ಬಹುಪದೋಕ್ತಿಗಳು ಪಾಠದ್ದು, ಅದು ಹತ್ತನೇ ಕ್ಲಾಸಲ್ಲೇ ಇದೆ. ಈ ಥರದ ಕ್ವಶನ್ಸ್ ನೋಡಿ. ಆಲ್ಫಾ ಬೀಟಾ ಗ್ಯಾಮಾಗಳು ಒಂದು ಘನ ಬಹುಪದೋಕ್ತಿಯ ಪಿ ಆಫ್ ಎಕ್ಸ್ನ ಶೂನ್ಯತೆಗಳಾಗಿದ್ದು alpha plus beta plus gamma equal to ಎರಡು, alpha beta plus beta gamma plus gamma alpha equal to ಹತ್ತು, alpha beta gamma equal to minus ಇಪ್ಪತ್ನಾಲ್ಕು ಆದರೆ ಆ ಘನ ಬಹುಪದೋಕ್ತಿಯು. ಈ ಥರ ಇದ್ದಾಗ ಒಂದು ಫಾರ್ಮುಲಾ ಇದೆ, ಆ ಫಾರ್ಮುಲಾದಲ್ಲಿ ಅಪ್ಲೈ ಮಾಡಿದ್ರೆ ಸಾಕು, ಬಹುಪದೋಕ್ತಿ ಯಾವುದು ಅಂತ ಸಿಗುತ್ತೆ, ಸರಿನಾ? ಯಾವಾಗ ಗೊತ್ತಾಗುತ್ತೆ ಯಾವ ಫಾರ್ಮುಲಾ ಏನು ಅಂಥೇಳಿ? ಹತ್ತನೇ ಕ್ಲಾಸ್ ಬುಕ್ಕನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ, ಸರಿನಾ? ಈಗ ನೆಕ್ಸ್ಟ್ ಕ್ವಶನ್ಸ್ನ ನೋಡೋಣ ಬರ್ರಿ. ನೆಕ್ಸ್ಟ್ ಯಾವ ಥರದ್ದು ಅಂಥೇಳಿ ಪಾಲಿನಾಮಿಯಲ್, ಅದು ಬಹುಪದೋಕ್ತಿಗಳು. ಅದೇ ಈಗ ಜಸ್ಟ್ ತೋರಿಸಿದ್ನಲ್ಲ ಬಹುಪದೋಕ್ತಿಗಳು ಪಾಠದಲ್ಲಿ. ಹಾಂ, ಶೂನ್ಯತೆಗಳು ಯಾವುದು ಅಂತ ಗೊತ್ತಿರಬೇಕು, ಆಲ್ಫಾ ಬೀಟಾ ಅಂದರೆ ಏನು ಅನ್ನೋದನ್ನು ಗೊತ್ತಿರಬೇಕು. ಈ ಥರದ್ದೆಲ್ಲ ಕ್ವಶನ್ಸ್ ಇರುತ್ತೆ. ಅಪವರ್ತನ ವಿಧಾನದಿಂದ ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ಬರಬೇಕು, ಅದನ್ನು ತಾಳೆ ನೋಡುವಂಥ ವಿಧಾನ ಗೊತ್ತಿರಬೇಕು. ಅದೆಲ್ಲ ಗೊತ್ತಿದೆ. ಯಾವಾಗ ಗೊತ್ತಾಗುತ್ತೆ? ಹತ್ತನೇ ಕ್ಲಾಸಿನ ಬುಕ್ಕನ್ನು ಕರೆಕ್ಟಾಗಿ ಓದಿದಾಗ ಅಂತೇಳಿ ಗೊತ್ತಾಗುತ್ತೆ. ಬಹುಪದೋಕ್ತಿ ಅಂದರೆ ಏನು, ಎಷ್ಟು ಬಹುಪದೋಕ್ತಿ ವಿಧಗಳಿದ್ದಾವೆ, ಘಾತ ಘಾತಗಳ ಆಧಾರದ ಮೇಲೆ ಎಷ್ಟು ವಿಧ ಇದ್ದಾವೆ, ಪದಗಳ ಆಧಾರದ ಮೇಲೆ ಎಷ್ಟು ವಿಧ ಇದ್ದಾವೆ, ಅದನ್ನೆಲ್ಲ ಸರಿಯಾಗಿ ಸ್ಟಡಿ ಮಾಡಬೇಕು. ಓಕೆನಾ? ನೆಕ್ಸ್ಟ್ ಇರೋದು ಮೆನ್ಸುರೇಷನ್. ನೆಕ್ಸ್ಟ್ ಇರೋದು ಯಾವುದು? ಮೆನ್ಸುರೇಷನ್. ಮೆನ್ಸುರೇಷನ್ ಅಂದರೆ ಏನು, ಇದು ಯಾವುದಕ್ಕೆ ಸಂಬಂಧಪಟ್ಟಿರೋದು? ಇದು ಸಹಿತ ಹತ್ತನೇ ಕ್ಲಾಸಲ್ಲಿ ಪಾಠ ಬಂದಿದೆ ನೋಡಿರಿ. ಇದರದ್ದು ಬೇಸಿಕ್ ಇನ್ಫಾರ್ಮೇಷನ್ ಎಂಟನೇ ಕ್ಲಾಸಲ್ಲಿದೆ, ಒಂಬತ್ತನೇ ಕ್ಲಾಸಲ್ಲೂ ಇದೆ. ಅಂದರೆ ನೀವು ಓದಿರ್ಬೋದಲ್ಲ, ಸಿಲಿಂಡರ್ ಆಗಿರಬಹುದು ಅಥವಾ ಘನ ಆಗಿರಬಹುದು ಅಥವಾ ಆಯತ ಘನ ಆಗಿರಬಹುದು, ಸರಿನಾ? ಈ ಥರದ್ದೆಲ್ಲ ಇನ್ಫಾರ್ಮೇಷನ್ಸು. ಇದರದ್ದು ವಿಸ್ತೀರ್ಣ ಗೊತ್ತಿರಬೇಕು. ವಿಸ್ತೀರ್ಣ ಅಂತಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, curve surface area, total surface area, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ, ಇದರದ್ದೆಲ್ಲ ಫಾರ್ಮುಲಾಗಳನ್ನು ನೀವೇನು ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಓದ್ಕೊಂಡಿರಬೇಕು. ಭಯಪಟ್ಟು ಹಾಕ್ಬೇಡ್ರಿ, ಯಾಕಂದರೆ ಎಕ್ಸಾಮ್ ಟೈಮಲ್ಲಿ ಅದೆಲ್ಲ ಮರ್ತೋಗುತ್ತೆ. ಸೊ ಅರ್ಥ ಮಾಡ್ಕೊಂಡು ನೆನ್ಪಿಟ್ಕೊಳ್ಳಿ. ಒಂದು ಡಯಾಗ್ರಾಮ್ ಹಾಕ್ಕೊಳ್ಳಿ, ಅದ್ರ ಪಕ್ಕದಲ್ಲಿ ಅದನ್ನು ಬರೆದು ನೆನ್ಪಿಟ್ಕೊಳ್ರಿ. ಓಕೆನಾ? ಸರಿ, ನೆಕ್ಸ್ಟ್ ಬರುವುದು ಟ್ರಯಾಂಗಲ್ಸ್. ಟ್ರಯಾಂಗಲ್ಸ್ ಪಾಠ ಏನಾಗುತ್ತೆ, ತುಂಬ ಇಂಪಾರ್ಟೆಂಟ್ ಪಾಠ, ಹತ್ತನೇ ಕ್ಲಾಸಲ್ಲಿದೆ, ಸರಿನಾ? ಇನ್ನು ಬೇಸಿಕ್ ಟ್ರಯಾಂಗಲ್ಸ್ ಅಂತೂ ಎಂಟು, ಒಂಬತ್ತು, ಹತ್ತು ಎಲ್ಲ ಕ್ಲಾಸಲ್ಲೂ ಬರ್ತಾ ಹೋಗುತ್ತೆ. ಆರನೇ ಕ್ಲಾಸ್, ಆ್ಯಕ್ಚುಲಿ ಏಳನೇ ಕ್ಲಾಸಿಂದನೇ ನಿಮಗೆಲ್ಲ ಪಾಠನೂ ಇದೆ ಅದು, ಸರಿನಾ? ಇನ್ನು ಜಾಸ್ತಿ ಇನ್ನು ಪೇಪರ್ ಟೂಗೆ ಕೇಳುವಂಥ ಕ್ವಶನ್ಸ್ ಯಾವುದ್ರಲ್ಲಿ ಇರುತ್ತೆ ಅಂತ ಕೇಳಿದ್ರೆ ಹತ್ತನೇ ಕ್ಲಾಸಲ್ಲೇ ಇರುತ್ತೆ. ಅದನ್ನೆಲ್ಲ ಸ್ಟಡಿ ಮಾಡಬೇಕು. ಓಕೆನಾ? ಒಂದು ನಿಮಿಷ ನೋಡೋಣ ತಡ್ರಿ, ಕ್ವಶನ್ ಯಾವ ರೀತಿ ಇರುತ್ತೆ ಅಂಥೇಳಿ. ಇಲ್ಲಿ ನೋಡ್ರಿ, ಹಾಂ ಕಾಣಿಸ್ತಾ ಇದೆಯಾ? ತೊಂಬತ್ತೊಂಬತ್ತನೇ ಕ್ವಶನು. ಈ ರೀತಿ ಕ್ವಶನ್ಸನ್ನು ಕೇಳ್ಬೋದು. ಇದು ಯಾವ ರೀತಿ ಗೊತ್ತಿರುತ್ತೆ? ಇದೇನು ಮಾಡಬೇಕು ಅಂತಂದರೆ ಈ ವರ್ಷದಲ್ಲ, ಹಿಂದಿನ ವರ್ಷದ ಸಿಲೆಬಸ್ನ ತೊಗೊಳ್ರಿ ಟೆಂತಿಂದು, ಅದರಲ್ಲಿ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಸ್ ಇದೆ. ಇದರಲ್ಲಿ ಸುಮಾರಷ್ಟು ಪ್ರಮೇಯಗಳು ಬರ್ತವೆ. ಆ ಪ್ರಮೇಯಗಳೆಲ್ಲ ಗೊತ್ತಿದ್ರೆ ಮಾತ್ರ ನಮಗೆ ಈ ಕ್ವಶನಿಗೆ ನಾವೇನು ಮಾಡ್ಬೋದು, ಆನ್ಸರ್ನ ಮಾಡಬಹುದು. ಓಕೆನಾ? ಸರಿ, ನೆಕ್ಸ್ಟ್ ಇರೋದು ಯಾವುದು ಅಂತ ನೋಡೋಣ ಬರ್ರಿ. ಕ್ವಾಡ್ರೇಟಿಕ್ ಸಾರಿ ಕ್ವಾಡ್ರಿಲ್ಯಾಟ್ರಲ್ಸ್ ಅಂದರೆ ಬ ಸಾರಿ ಚತುರ್ಭುಜಗಳು. ಇದ್ರ ಬಗ್ಗೆ ಎಲ್ಲ ಐಡಿಯಾ ಇರಬೇಕು. ಅಂದರೆ ಒಳಕೋನಗಳ ಮೊತ್ತ ಎಷ್ಟು, ಹೊರಕೋನಗಳ ಮೊತ್ತ ಎಷ್ಟು, ಬಾಹುಗಳು ಮತ್ತು ಕರ್ಣಗಳಿಗೆ ಸಂಬಂಧಪಟ್ಟಂತೆ ಏನೇನು ರಿಲೇಷನ್ಶಿಪ್ ಇರುತ್ತೆ ಅದ್ರ ಬಗ್ಗೆ ಎಲ್ಲ ಗೊತ್ತಿದ್ದರೆ ಈಸಿಯಾಗಿ ನಾವೇನು ಮಾಡ್ಬೋದು, ಆನ್ಸರ್ನ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡಿರಿ ಒಂದು ಕ್ವಶನ್ಸ್ನ ಇಲ್ಲಿ ನೋಡಿರಿ. ಸಾರಿ, ಇದೆಲ್ಲ ನಾನು ಸಾಲ್ವ್ ಮಾಡಿರೋದು ಕ್ವಶನ್ಸ್ ಅಷ್ಟೇ ನೋಡಿರಿ. ಎ ಬಿ ಸಿ ಡಿ ಚೌಕದಲ್ಲಿ D P U B C U B ಸಿಯನ್ನು ಪಿನಲ್ಲಿಯೂ ಮತ್ತು ಕರ್ಣ ಎ ಸಿಯನ್ನು ಓನಲ್ಲಿ ಕತ್ತರಿಸಿದರೆ ಕೋನ ಸಿ ಒ ಡಿ ಎಂಬತ್ತು ಡಿಗ್ರಿ ಆದಾಗ ಡಿ ಪಿ ಬಿಯ ಅಳತೆ. ಈ ಥರ ಕ್ವಶನ್ಸನ್ನು ಕೊಡ್ತಾರೆ. ಇದು ಯಾವಾಗ ಗೊತ್ತಿರುತ್ತೆ? ಇದರದೆಲ್ಲ ರಿಲೇಷನ್ಶಿಪ್ಸ್ ಗೊತ್ತಿದ್ದಾಗ ಮಾತ್ರ ಇದು ಗೊತ್ತಾಗುತ್ತೆ. ಓಕೆನಾ? ಇದು ನನ್ನ ಆನ್ಸರು ಪರ್ಫೆಕ್ಟಾಗಿ ಗೊತ್ತಿಲ್ಲ, ಇದು ಕರೆಕ್ಟಾಗಿ ಹೌದಾ ಅಲ್ಲ ಅಂಥೇಳಿ ನನಗೆ. ಓಕೆ, ಸರಿ, ಈಗ ನೆಕ್ಸ್ಟ್ ನೋಡೋಣ ಯಾವ ಥರದ್ದು ಯಾವ ಸಿಲೆಬಸ್ ಇದೆ ಅಂಥೇಳಿ. ಸರ್ಕಲ್ಸ್ ಹೇಳಿದ್ದೀನಲ್ವಾ, ವೃತ್ತಗಳು. ವೃತ್ತಗಳು ಪಾಠ ನಿಮಗೆ ಎಂಟನೇ ಕ್ಲಾಸಲ್ಲಿದೆ, ಒಂಬತ್ತನೇ ಕ್ಲಾಸಲ್ಲಿದೆ, ಹತ್ತನೇ ಕ್ಲಾಸಲ್ಲಿದೆ, ಮತ್ತು ಏಳನೇ ಕ್ಲಾಸಲ್ಲೂ ಇದೆ. ಅದೆಲ್ಲ ನಿಮಗೆ ಗೊತ್ತಿರಬೇಕು. ಎಂಟನೇ ಕ್ಲಾಸಲ್ಲಿ ಡೌಟು, ಹಾಂ, ಏಳು, ಒಂಬತ್ತು, ಹತ್ತನೇ ಕ್ಲಾಸಲ್ಲಿದೆ, ಅದನ್ನಷ್ಟು ಓದ್ಕೋಬೇಕಾಗತ್ತೆ. ನೀವೇ ನಿಮ್ಮ ಖುದ್ದಾಗಿ ನೋಟ್ಸನ್ನು ಮಾಡಿರಿ. ಓಕೆನಾ? ನೆಕ್ಸ್ಟ್ ಇರೋದು ಏರಿಯಾ ರಿಲೇಟೆಡ್ ಟು ಸರ್ಕಲ್ಸ್. ಇದು ಟೆಂತ್ನೇ ಟೆಂತಲ್ಲಿ ಹತ್ತನೇ ಕ್ಲಾಸಲ್ಲಿ ಬರುವಂಥ ಪಾಠ, ತುಂಬ ಈಸಿಯಾಗಿದೆ. ಯಾವ ಥರ ಕ್ವಶನ್ಸ್ ಕೊಡ್ತಾರೆ ನೋಡಿರಿ. ಇಲ್ಲ ನೋಡಿರಿ ಒಂದ್ಸಲ. ಹಾಂ, ನೂರ ಐದನೇ ಕ್ವಶನ್ಸು. ಹ್ಞೂ ಈ ಥರ ಕ್ವಶನ್ಸನ್ನು ಕೊಡ್ತಾರೆ. ಇದು ಯಾವಾಗ ಗೊತ್ತಾಗುತ್ತೆ? ಈ ಥರದ್ದೊಂದು ಪಾಠ ಇದೆ, ಏರಿಯಾ ರಿಲೇಟೆಡ್ ಟು ಸರ್ಕಲ್ಸ್ ಅಂತಲೇ ಇದೆ. ಅದನ್ನು ಓದಿದಾಗ ಇದು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಹೇಳಿ ಗೊತ್ತಾಗುತ್ತೆ, ಸರಿನಾ? ಈ ಥರದ ಕ್ವಶನ್ಸನ್ನು ಡೈರೆಕ್ಟಾಗಿ ಕೇಳ್ತಾರೆ. ಓಕೆ, ಸರಿ.
ಇನ್ನು ಪೇಪರ್ ಟೂಗೆ ಇಷ್ಟೆಲ್ಲ ನೀವು ಓದಬೇಕಾಗತ್ತೆ, ಸರಿನಾ? ಅಂದರೆ ಸಿಕ್ಸ್ ಟು ಟೆಂತ್, ಇಲ್ಲೂ ಸಹಿತ ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ. ಇನ್ನು ಪೇಪರ್ ಒನ್ನಲ್ಲಿ ಹತ್ತನೇ ಕ್ಲಾಸಿಂದು ಅಷ್ಟೆಲ್ಲ ಕೇಳೋದು ಡೌಟು, ಆರನೇ ಕ್ಲಾಸಿಂದ ಒಂಬತ್ತನೇ ಕ್ಲಾಸ್ ತನಕ ಓದಿದ್ರೆ ಸಾಕಾಗಿರುತ್ತೆ. ಆದರೆ ನೀವು ಪೇಪರ್ ಟೂಗೋಸ್ಕರ ಏನಾಗುತ್ತೆ, ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಓದಲೇಬೇಕಾಗತ್ತೆ, ಸರಿನಾ? ಎಲ್ಲ ಪಾಠದ ನೋಟ್ಸನ್ನು ಸಪ್ರೇಟಾಗಿ ಓದಿ ಮಾಡ್ಕೊಳ್ರಿ. ಓಕೆ, ಈಗ ನಾನೇನು ಮಾಡ್ತೀನಿ, ನೆಕ್ಸ್ಟ್ ಇದರಿಂದ ಪ್ರತಿಯೊಂದು ಪಾಠವನ್ನು ತೊಗೊಂಡು ಪ್ರತಿಯೊಂದು ಸೆ ಇದನ್ನು ತೊಗೊಂಡು ಅದರ ರಿಲೇಟೆಡಾಗಿ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ ಮತ್ತು ಓಲ್ಡ್ ಕ್ವಶನ್ ಪೇಪರ್ ಜೊತೆ ಜೊತೆಗೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಸ್ಟೇ ಕನೆಕ್ಟೆಡ್, ಓಕೆನಾ? Thank you so much. ಪಾಠ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿರಿ. ಓಕೆ, ನೆಕ್ಸ್ಟ್ ಏನಾದರೂ ಬೇರೆ, ಇಲ್ಲಿ ಮ್ಯಾಥಮೆಟಿಕ್ಸ್ ಸಿಲೆಬಸ್ ಮಾತ್ರ ಹೇಳಿದ್ದೀನಿ, ನೆಕ್ಸ್ಟ್ ಏನಾದರೂ ಸಿಲೆಬಸ್ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ, ಬೇರೆ ಸಬ್ಜೆಕ್ಟಿನ ಸಿಲೆಬಸ್ನು ಸಹಿತ ಹೇಳ್ತೀನಿ. ಓಕೆನಾ? Thank you.